ಒಂದು ಅಡಿಕೆ ಸಸಿಯನ್ನ ನಾವು ಹಾಕಬೇಕು ಅಂತ ಹೇಳಿದ್ರೆ ಅಂತರ ಎಷ್ಟಿರಬೇಕು, ಗುಳಿ ಎಷ್ಟಿರಬೇಕು, ಅಂದ್ರೆ ಹೊಂಡ ಅಂತ ಏನ್ ಮಾಡ್ತೀವಿ ಅದು ಎಷ್ಟಿರಬೇಕು, ಮತ್ತೆ ಜೇಡಿ ಮಣ್ಣಲ್ಲಿ ನಾವೇನಾದ್ರೂ ಇದು ಈ ಕೃಷಿಯನ್ನ ಮಾಡೋಕ್ ಸಾಧ್ಯ ಇದೆಯಾ?
ಗೊತ್ತಾಗೋದು. ಈ ಜಾಗದಲ್ಲೂ ಕೂಡ ಇನ್ನು ಇಲ್ಲಿ ಇಲ್ಲೇ ಇಲ್ಲೇ ಬೇಕಾದ್ರೆ ಕಾಲಿಗೆ ಇದರಲ್ಲಿ ಬುಡ ಸೇಕಾಗುತ್ತೆ.
ಹೌದು ಹೌದು ನೋಡಿ.
ಇದು ನಿಮ್ಗೆ ಬೇರೆ ಜಾಗದಲ್ಲಿ ಸೇಕಾಗುವುದಿಲ್ಲ ಅಲ್ಲ.
ಹ್ಮ್ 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 ಹೌದು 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 ಸ್ಮೂತ್ ಇದೆ, ಕರೆಕ್ಟ್.
ವೈಬ್ರೇ ಕಣ ಇಲ್ಲ ಅಲ್ಲಾಡುತ್ತೆ ನೋಡಿ, ನೀವು ಅಲ್ಲಿ ಮೆಟ್ಟದ್ದು ಇಲ್ಲ ವೈಬ್ರೇಷನ್.
ಹೌದು.
ಸ್ಕ್ವೇರ್ ಹೊಂಡ ಮಾಡಬೇಕು, ಟ್ರೆಂಚ್ ಹೊಡೆಯೋ ಜಾಗದಲ್ಲಿ ಅಡ್ಡಿನ ಹೊಡಿಬೇಕು.
ಹಾಂ
ಈ ಈ ಜಾಗದಲ್ಲಿ ಇಳಿಜಾರು ಜಾಗದಲ್ಲಿ ಉಲ್ಟಾ ಹೊಡೆಯೋದು.
ಓಕೆ ಹಾಂ
ಇಳಿಜಾರು ಹೆಂಗಿತ್ತೆ ಹಂಗೆ ಹೊಡೆಯೋದಲ್ಲ, ಇಳಿಜಾರಿಗೆ ಉತ್ತರವಾಗಿ ಉಲ್ಟಾ ಈ ರೀತಿ ಕ್ರಾಸ್ ಮಾಡಿ ಹೊಡೆಯೋದು.
ಹಾಂ ಓಕೆ
ನೈನ್ ಬೈ ನೈನ್ ಹಾಕೋದು ಯಾವುದು ಈ ಗಿಡಗಳೆಲ್ಲ.
ಹಾಂ ಹಾಂ ಕುಬ್ಜ ಆಗ್ಬಿಟ್ಟಿದೆ, ಅದೇನು ಅದೇ ಕೊನೆ ಕೊಡಲ್ವ ಅದೀಗ?
ಕುಬ್ಜ ಅಲ್ಲ ಅಲ್ಲ, ಅದು ಕೊನೆ ಕೊಡುತ್ತೆ. ಅದು ಒಂದು ನಿಮ್ಗೆ ಒಂದು ಮೂವತ್ತು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಆಲ್ರೆಡಿ.
ಓಹೋ,
ಅದು ಯಾಕಂದ್ರೆ ಸ್ವಲ್ಪ ಈ ಕಡೆಯಿಂದ ಬಿಸಿಲು ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಬಿಸಿಲು ಆ ಕಡೆ ಪಾಸ್ ಆಗಿಬಿಡುತ್ತೆ.
ಒಂದು ಸಸಿ ಹಾಕಿದ್ರೆ ಎಷ್ಟು ಟೈಮ್? ಮೂರು ವರ್ಷ ಬೇಕಾ, ನಾಲ್ಕು ವರ್ಷ? ಈ ಅಡಿಕೆ ತೋಟ ಮಾಡ್ಕೊಂಡು ದುಡ್ಡು ಮಾಡ್ಬೋದಾ? ಅಡಿಕೆ ತೋಟದಿಂದ ನಾವು ಶ್ರೀಮಂತರ ಆಗ್ಬೋದಾ? ಲಾಭ ಇದೆಯಾ? ನಿಜವಾಗ್ಲೂ ಹೇಳಿ.
ನಾನು ಹೊಡೆಯುವುದಿಲ್ಲ, ನಂದೆಲ್ಲ ಸಾವಯವ ರೀತಿಯಲ್ಲಿ ನಾನು ಕಂಬ ಔಷಧಿ ಹೊಡೆಯುವುದಿಲ್ಲ ಅಂತ ಹೇಳಿದ್ರೆ ಆಗುವುದಿಲ್ಲ. ನೀವು ಮೆಡಿಸಿನ್ ಹೊಡಿಲೇಬೇಕು.
ಓಕೆ ಓಕೆ
ಅವ್ರ ಮನೆಗೆ ಬಂದ ರೋಗಗಳು ನಮ್ಮ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ. ಕಾಳುಮೆಣಸಾಗಲಿ ಈ ಪೇಪರ್ಸ್, ಇದನ್ನು ನೀವು ಕನಿಷ್ಠ ಹಳೆ ಮರಕ್ಕೆ ಹಾಕುವುದೇ ಒಳ್ಳೆಯದು, ಹೊಸ ತೋಟಕ್ಕೆ ಹಾಕುವುದಷ್ಟು ಉತ್ತಮ ಅಲ್ಲ.
ಹಾಂ ಹೌದು
ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಡ್ರೈ ಐತಲ್ಲ, ಇಲ್ಲಿ ನೋಡಿ,
ಹಾಂ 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 ಹೌದು ಹೌದು ಹೌದಲ್ಲ ಮಾರ, ಕರೆಕ್ಟ್ ಕರೆಕ್ಟ್.
ಇಲ್ಲಿ ನೋಡಿ
ಹ್ಞೂ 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 ನೀರಂಶ ಅಲ್ಲಿ ಇರುತ್ತೆ.
ನೀರಂಶ ಇದೆ. ಇದು ಇಪ್ಪತ್ತೈದು ದಿನ ಇರುತ್ತೆ.
ಹಾಂ ಹಾಂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಕಳೆದ ಎರಡು ದಿನಗಳಿಂದ ನಿಮಗೆ ಅಡಿಕೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅಡಿಕೆ ಸಸಿಯನ್ನು ಹೆಂಗೆ ಮಾಡಬೇಕು, ಅಡಿಕೆ ತೋಟವನ್ನು ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಕೈಯಲ್ಲಿ ಒಂದು ಸಿಂಗಾರ ಕೊನೆ ಇದೆ. ಇಲ್ಲೆಲ್ಲ ನಾವು ಇದನ್ನು ಸಿಂಗಾರ ಹೂವು ಅಂತ ಕರಿತೀವಿ. ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರನಿ ನಾವೇನಾದ್ರು ಪೂಜೆ ಕೊಡಬೇಕು ಅಂದರೆ ಈ ಥರದೊಂದು ಕೊನೆ ತಗೊಂಡು ಹೋಗಲೇಬೇಕು.
ಬೇಕೆ
ಸೊ ಆ ಥರ ಇದೆ. ನೀವು ನಾರ್ಮಲಿ ಇದನ್ನ ನೋಡಿರ್ಬೋದು, ಇವೆಲ್ಲ ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿರ್ತವೆ. ಬಹುಶಃ ನಿಮ್ಗೆ ಅನ್ಸಿರ್ಬೋದು ಯಾವುದೋ ರಾಸಾಯನಿಕ ಹಾಕಿ ಬೆಳೆದಿರ್ಬೇಕು, ಅದಕ್ಕೆ ಇಷ್ಟು ದೊಡ್ಡದಾಗ್ಬಿಟ್ಟಿದೆ, ಅದನ್ನ ಹಿಡ್ಕೊಂಡು ಸಂದೀಪ್ ಅವ್ರು ತೋರಿಸ್ತಾರಂತ. ಅಲ್ಲ, ಇದನ್ನ ಯಾವುದೇ ರಾಸಾಯನಿಕ ಹಾಕದೆ ಬೆಳೆದಿರುವಂಥ ಒಂದು ತೋಟದ ಮಧ್ಯದಲ್ಲಿ ನಿಂತ್ಕೊಂಡು ಅವ್ರ ತೋಟದಿಂದಾನೇ ಇದನ್ನ ಕಿತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಜೊತೆಗೆ ನಿನ್ನೆ ಏನು ಮಾಹಿತಿಯನ್ನು ಕೊಟ್ಟರು Dinakar Shetty Mumbaru ಅವರು, ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಪ್ರಾರಂಭದಲ್ಲಿ ಇದನ್ನ ತೋರಿಸಿದೆ ಜನಗಳಿಗೆ. ಅದ್ರ ಜೊತೆಗೆ ಒಂದು ಅಡಿಕೆ ಸಸಿಯನ್ನ ನಾವು ಹಾಕಬೇಕು ಅಂತ ಹೇಳಿದ್ರೆ ಅಂತರ ಎಷ್ಟಿರಬೇಕು, ಗುಳಿ ಎಷ್ಟಿರಬೇಕು, ಅಂದ್ರೆ ಹೊಂಡ ಅಂತ ಏನ್ ಮಾಡ್ತೀವಿ ಅದು ಎಷ್ಟಿರಬೇಕು, ಮತ್ತೆ ಜೇಡಿ ಮಣ್ಣಲ್ಲಿ ನಾವೇನಾದ್ರೂ ಇದು ಈ ಕೃಷಿಯನ್ನ ಮಾಡೋಕ್ ಸಾಧ್ಯ ಇದೆಯಾ?
ಗೊತ್ತಾಗೋದು.
ಇದಿಷ್ಟರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿ ಬೇಕು.
ಇದು ನೋಡಿ,
ಪ್ರಾರಂಭದಲ್ಲಿ ಇದ್ರ ಬಗ್ಗೆ ಹೇಳ್ಬಿಡಿ, ಇದು ಯಾಕೆ ಇಷ್ಟು ಉದ್ದ ಆಗಿದೆ? ಈಗ ನಾರ್ಮಲ್ ನಾನಂತೂ ನೋಡಿಲ್ಲ ಇಷ್ಟು ದೊಡ್ಡ ಕೊನೆ ಆಗೋದು, ಅದು ರಾಸಾಯನಿಕ ಹಾಕದೆ ಆಗೋದನ್ನ ನೋಡಿಲ್ಲ. ರಾಸಾಯನಿಕ ಹಾಕ್ರೆ ಹಿಂಗಾಗತ್ತಾ?
ಇಲ್ಲ ರಾಸಾಯನಿಕ ಹಾಕಿದ್ರೆ ಬರುತ್ತೆ. ಎಷ್ಟು ವರ್ಷ ಬರುತ್ತೆ ಅಂದರೆ ನಿಮಗೆ ಮೂರನೇ ವರ್ಷ ಅಥವಾ ನಾಲ್ಕನೇ ವರ್ಷದಲ್ಲಿ ಫಸಲು ಸ್ಟಾರ್ಟ್ ಆದಾಗ ಒಂದು ಮೂರು ನಾಲ್ಕು ವರ್ಷ ಬರುತ್ತೆ. ಕಂಟಿನ್ಯೂ ನೀವು ರಾಸಾಯನಿಕ ಹಾಕಿದ್ರೆ ಕೂಡ ಸಣ್ಣದು ಬರುತ್ತೆ, ಇಷ್ಟೇ ಇರುತ್ತೆ.
ಸಣ್ಣದ್ ಬರುತ್ತೆ ನೋಡಿ, ಇದನ್ನ ತಿಳ್ಕೊಳ್ಳಿ.
ಇದು ಇದು ಕಂಟಿನ್ಯೂ ಬರುತ್ತೆ.
ಹಾ, ಎಸ್ ಎಸ್ ಖಂಡಿತ ಇದು.
ನೀವು ಸಾವಯವ ಮಾಡೋದ್ರಿಂದ ಇದು ಕಂಟಿನ್ಯೂ ಬರುತ್ತೆ. ನೀವು ನೋಡಿ, ಯಾವತ್ತು ನಿಮಗೆ ಶಾಶ್ವತವಾಗಿ ಉಳಿಬೇಕಾದ್ರೆ ಪ್ರಾಮಾಣಿಕತೆ ಬೇಕಂತ.
ಹಾ ಹಾ ಹಾಂ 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 ಹಾಂ
ಆ ಶಾಶ್ವತವಾಗಿ ಉಳಿಬೇಕಾದ್ರೆ ನಾವು ರಾಸಾಯನಿಕ ಹೋಗ್ಬೇಕು.
ಹೋ ಹ್ಞೂ ಹ್ಞೂ
ನಾವು ಮಕ್ಕಳಿಗೇನ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನಮ್ಮನೆ ಮಕ್ಕಳಿಗೆ, ಹೌದು, ನಮ್ಮ ನಮ್ಮ ಮನೆಯ ಮಕ್ಕಳಿಗೂ ನಾವು ಒಳ್ಳೆ ಸಂಸ್ಕೃತಿ ಒಳ್ಳೆ ಸಂಸ್ಕಾರ ಕಲಿಸಿದಾಗ ಹೊರಗಡೆ ಅವರು ಅವ್ರ ಜಗಳನೇ ಇಲ್ಲ.
ರಾಸಾಯನಿಕ ಬಿಡಬೇಕು ನಾವು. ಹೌದು, ಎಸ್,
ಒಳ್ಳೆ ಕೃಷಿ ಮಾಡುವವನಿಗೆ ಯಾವುದೇ ರೋಗಗಳಿಲ್ಲ.
ಕರೆಕ್ಟ್, ನಿಜ. ಹ್ಞೂ ಹ್ಞೂ
ಆವಾಗ ಇದ್ರ ಉದ್ದೇಶ ನೋಡಿ ಅದು ಎಷ್ಟು ಉದ್ದ ಇದೆ ನೋಡಿ.
ಹೌದು.
ನೀವು ಇದೇ ನೀವು ರಾಸಾಯನಿಕ ನೀವು ಹಾಕಿದರೆ ನಮ್ಮ ಬರುತ್ತೆ, ಬರೋದಿಲ್ಲ ಅಂತಿಲ್ಲ, ಮೂರು ನಾಲ್ಕು ವರ್ಷ ಬರುತ್ತೆ.
ಹಾಂ,
ಆ ಆಮೇಲೆ ನಿಮಗೆ ನೋಡಿ ಇಷ್ಟು ಉದ್ದ ಹೋಗಿ ಇಷ್ಟು ಉದ್ದ ಆಗುತ್ತೆ, ಇಲ್ಲಿಂದ ಇಷ್ಟಕ್ಕೆ ಬರುತ್ತೆ, ಆಮೇಲೆ ಇಷ್ಟು ಬರುತ್ತೆ, ಆಮೇಲೆ ಅಡಿಕೆ ಇಲ್ಲ.
ಆಮೇಲೆ ಇಲ್ಲ. ಹಾಂ, <laughs> ಓಕೆ, ಆ ಥರ ಆಗುತ್ತೆ.
ನಮ್ದು ಇಲ್ಲಿ ವೈಬ್ರೇಷನ್ ಹೆಂಗಾಗುತ್ತೆ ನೋಡಿ, ಇದು ನೋಡಿ, ನೀವು ಸಾವಯವ ಮಾಡೋದ್ರಿಂದ ಈ ಜಾಗದಲ್ಲೂ ಕೂಡ ಇನ್ನು ಇಲ್ಲಿ ಇಲ್ಲೇ ಇಲ್ಲೇ ಬೇಕಾದ್ರೆ ಕಾಲಕ್ಕೆ ಇದರಲ್ಲಿ ಬುಡ ಶೇಕ್ ಆಗುತ್ತೆ.
ಓಕೆ ಓಕೆ ಓಕೆ. ಹಾಂ, ಹ್ಞೂ ಹೌದು ಹೌದು ನೋಡಿ.
ಇದು ನಿಮ್ಗೆ ಬೇರೆ ಜಾಗದಲ್ಲಿ ಶೇಕ್ ಆಗೋದಿಲ್ಲ ಅಲ್ಲಿ ವೈಬ್ರೇಷನ್ ಇಲ್ಲ ಅಲ್ಲಾಡುತ್ತೆ ನೋಡಿ, ನೀವು ಅಲ್ಲಿ ಮೆಟ್ಟದ್ದು ಇಲ್ಲ ವೈಬ್ರೇಷನ್.
ಹ್ಞೂ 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 ಹೌದು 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 ಸ್ಮೂತ್ ಇದೆ, ಕರೆಕ್ಟ್. ಹೌದು. ಹ್ಞೂ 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 ಈಗ ಇದೀಗ ನಾವು ಒಂದು ಸಸಿ ಹಾಕಬೇಕು ಅಂತ ನಮ್ಮ ಜಾಗಕ್ಕೆ ಅಂತ ಹೇಳಿದ್ರೆ ಎಷ್ಟು ಹೊಂಡ ಇರಬೇಕು ಸರ್?
ಹಾಂ ಹಾಂ
ಮತ್ತೆ ಜೇಡಿ ಮಣ್ಣೆಲ್ಲ ಇದ್ರೆ ಹೆಂಗೆ?
ನೋಡಿ, ಲೆವೆಲ್ ಜಾಗ ಆದರೆ ಲೆವೆಲ್ ಜಾಗ ಆದರೆ ಸ್ಕ್ವೇರ್ ಹೊಂಡ ಮಾಡ್ಬೇಕು ನೀವು.
ಹಾಂ, ಓಕೆ ಓಕೆ ಓಕೆ.
ಗುಂಡಿ ಗುಂಡಿಯನ್ನು ಸ್ಕ್ವೇರ್ ಮಾಡಬೇಕು, ಚಕ್ ಚೌಕ ಎರಡೂವರೆ ಎರಡೂವರೆ two two point five two point five level ಜಾಗ ಆದರೆ.
ಹಾಂ ಹಾಂ ಲೆವೆಲ್ ಜಾಗ ಆದರೆ okay okay. ಹಾಂ
ಇಳಿಜಾರು ಭಾಗ ಆದರೆ ನೀವು ಹಿಂಗೆ ಟ್ರೆಂಚ್ ಹೊಡಿಬಾರದು, ಹಿಂಗೆ ಹೊಡಿಬೇಕು, ಅಡ್ಡಿನ ಹೊಡಿಬೇಕು.
ಹಾಂ ಓಕೆ ಓಕೆ.
ಅದು ಉದ್ದೇಶ.
ಹಾಂ
ನೀವು ಈಗ ಜಾಗ ಹೀಗಿದೆ, ನೀವು ಹೀಗೆ ಸರ್ತಕ್ಕೆ ನೀವು ಟ್ರೆಂಚ್ ಮಾಡಿದರೆ ನೀವು ಆ ಕಡೆ ಲಾಸ್ಟ್ ಗಿಡಕ್ಕೆ ಹಾಕಿದಂಥ ಫುಡ್ ಪೂರ ಈ ಗಿಡ ತಲೆ ಬರುತ್ತೆ, ಹೀಗಿರುತ್ತೆ ಜಾಗ.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಇದು ಸಮತಟ್ಟಾದ ಜಾಗ ಆದರೆ ನಿಮಗೆ ಟ್ರೆಂಚ್ ಜೆ ಸಿ ಬಿ ಬೇಡ, ಜನ ಮುಖಾಂತರ ನೀವು ಟೂ ಬೈ ಟೂ ಮಾಡಿಬಿಟ್ರೆ ಅಲ್ಲಲ್ಲಿ ಹಾಕಿದ ಫುಡ್ ಅದರಲ್ಲೇ ಉಳ್ಕೊಂಡು ಬಿಡುತ್ತೆ.
ಹಾಂ ಹಾಂ ಓಕೆ ಓಕೆ.
ನೀವು ಹಿಂಗಿನ ಜಾಗದಾಗಾದ್ರೆ ನೀವು ಹಿಂಗೆ ಟ್ರೆಂಚ್ ಹೊಡೆದು ಬಿಟ್ಟರೆ ಮೇಲ್ಗಡೆ ಹಾಕಿದ ಆಹಾರ ಅನ್ನೋದು ಎಲ್ಲ ಗಿಡಕ್ಕೂ ಸಿಗುವುದಿಲ್ಲ, ಕೊನೆಯ ಗಿಡಕ್ಕೆ ಸಖತ್ ಸಿಗುತ್ತೆ, ಬುಡದಲ್ಲಿ ಗಿಡ ಮಾತ್ರ ವೀಕ್ ಆಗಿಬಿಡುತ್ತೆ ಅಲ್ಲ, ಅದಕ್ಕೆ ಆಹಾರ ಸಿಗುವುದಿಲ್ಲ, ಅದು ಎಳ್ಕೊಂಡು ಬರುತ್ತೆ.
ಹ್ಞೂ ಸಣ್ಣ ವೀಕ್ ಆಗಿ ಸಿಗೋದಿಲ್ಲ.
ಆದ್ರಿಂದ ಅದು ಏನು ಮಾಡ್ಬೇಕಂದ್ರೆ ನೀವು ಲೆವೆಲ್ ಜಾಗದಲ್ಲಿ ಸ್ಕ್ವೇರ್ ಹೊಂಡ ಮಾಡಬೇಕು, ಟ್ರೆಂಚ್ ಹೊಡೆಯೋ ಜಾಗದಲ್ಲಿ ಅಡ್ಡಿನ ಹೊಡಿಬೇಕು.
ಹಾಂ
ಈ ಈ ಜಾಗದಲ್ಲಿ ಇಳಿಜಾರು ಜಾಗದಲ್ಲಿ ಉಲ್ಟಾ ಹೊಡಿಬೇಕು.
ಓಕೆ.
ಇಳಿಜಾರು ಹೆಂಗಿತ್ತೆ ಹಂಗೆ ಹೊಡೆಯೋದಲ್ಲ, ಇಳಿಜಾರಿಗೆ ಉತ್ತರವಾಗಿ ಉಲ್ಟಾ ಈ ರೀತಿ ಕ್ರಾಸ್ ಮಾಡಿ ಹೊಡೆಯೋದು.
ಹಾಂ ಹಾಂ ಓಕೆ.
ನೈನ್ ಬೈ ನೈನ್ ಹಾಕೋದು ಯಾವುದು ಈ ಗಿಡಗಳೆಲ್ಲ ಒಂಬತ್ತಡಿ ಒಂಬತ್ತಡಿ ಹಾಕಿಬಿಟ್ರೆ
ಹಾಂ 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 ನೀವು ಕಳೆದ ಎಪಿಸೋಡಲ್ಲಿ ಏಯ್ಟ್ ಬೇಕಾದರೂ ಹಾಕ್ಬೋದು.
ಏಟು ಬೇಕಾದರೂ ಹಾಕ್ಬೋದು ಅಂತ ಹೇಳಿದ್ರೆ ನಿಮ್ಗೆ ಲೋಕಲ್ ತಳಿ ಆದರೆ, ನಾನು ಆವಾಗ ಒಂದು ಮಾತು ಹೇಳಿದ್ನಲ್ಲ, ನಿಮ್ಗೆ ಲೋಕಲ್ ತಳಿ, ನಿಮ್ಗೆ ಈಗ ತೀರ್ಥಹಳ್ಳಿ ಸೈಡಲ್ಲೆಲ್ಲ ಏಟು ಬೈನೂ ಇಲ್ಲ, ಸಿಕ್ಸೇ.
ಹಾಂ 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 ಕರೆಕ್ಟ್ ಕರೆಕ್ಟ್. ಹಾಂ, ಸಿಕ್ಸ್.
ಹೌದು, ನಿಮ್ಗೆ ಆರು ಆರು ಅಡಿ ಆರು
ಕೆಲವರು ತುಂಬ ಹತ್ರ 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 ಹಾಕ್ಬಿಡ್ತಾರೆ, ಅದು ತಪ್ಪಲ್ವಾ ಅದು?
ಹಾಕಿಬಿಡ್ತಾರೆ. ನೋಡಿ, ಒಂದು ಎಕರೆಗೆ ನಲವತ್ತು ಮೂರು ಸಾವಿರದ ಐನೂರ ಅರುವತ್ತು ಸ್ಕ್ವೇರ್ ಫೀಟ್ ಒಂದು ಎಕರೆ ಜಾಗದಲ್ಲಿ ನಲವತ್ತು ಮೂರು ಸಾವಿರದ ಐನೂರ ಅರುವತ್ತು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಒಂದು ಎಕರೆ ಜಾಗದಲ್ಲಿ ಕನಿಷ್ಠ ಅಡಿಕೆ ಮರ ನಿಮಗೆ ನಾನ್ನೂರ ಎಪ್ಪತ್ತೈದರಿಂದ ಐನೂರು ಗಿಡವನ್ನು ಹಾಕ್ಬೋದು.
ಹಾಂ ಹಾಂ ಓಕೆ. ಒಂದು ಎಕರೆ. ಹಾಂ ಓಕೆ ಓಕೆ.
ನಾನ್ನೂರ ಎಪ್ಪತ್ತೈದರಿಂದ ಐನೂರು. ಅದೇ ನಿಮ್ಮ ಲೋಕಲ್ ತಳಿ ಆದರೆ, ನಾವು ಹೇಳಿದ್ನಲ್ಲ ಈಗ ನೀವು ವಿಟ್ಲಾನು, ಪುತ್ತೂರು, ಕಾಸರಗೋಡು, ಇನ್ನು ನಮ್ಮ ಲೋಕಲ್ ತಳಿ ನಮ್ಮ ಕುಂದಾಪುರ ಹೇಳೋ ರೀತಿ ಲೋಕಲ್ ತಳಿಯೋ ಅಥವಾ ತೀರ್ಥಹಳ್ಳಿ ಸೈಡಿಂದ ನೀವು ಏಳು ಫೀಟಿಗೂ ಹಾಕ್ಬೋದು, ಫಸಲು ಬರುತ್ತೆ, ಏನೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹೈಬ್ರಿಡ್ ಆದರೆ ನಿಮಗೆ ಗರಿಗಳು ಜಾಸ್ತಿ ಬರುತ್ತೆ, ಗರಿಗಳೆಲ್ಲ ಬಗ್ಗಿ ಬಿಡುತ್ತೆ ಹಿಂಗೆ, ಒಂಥರ ಈ ಫಾರ್ಮ್ ಕೋಳಿ ಟೈಪ್ ಅದು ಬಗ್ಗಿ ಹಿಂಗೆ ಬಂದಿರುತ್ತೆ.
ಓಕೆ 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 ಓಕೆ. ಹಾಂ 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 ಹಾಂ
ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಗರಿ ಗರಿ ಟಚ್ ಆದ್ರ ಕೂಡಲೇ ಸೂರ್ಯನ ಬಿಸಿಲು ನಿಮಗೆ ಶಾರ್ಟ್ ಆಗುತ್ತೆ.
ಓಕೆ
ಸೂರ್ಯನ ಬಿಸಿಲು ಶಾರ್ಟ್ ಆದ್ರ ಕೂಡಲೇ ಅಲ್ಲಿ ಒಂದು ರೀತಿಯಲ್ಲಿ ನಿಮಗೆ ರೋಗಗಳು ಬೇಡ ಅಂದ್ರೆ ಎಲ್ಲ ಹುಳ ಕೀಟನಾಶಕಗಳೆಲ್ಲ ಅಲ್ಲಿ ಹೋಗಿ ಎಲ್ಲ ಇದು ಮಾಡಿಬಿಡ್ತಾರೆ. ಇಲ್ಲೊಂದು ಇದು ಸಿಂಗಾರ ಆಗಿದ್ದು ನೋಡಿ ಅಲ್ಲಿ, ಅದರಲ್ಲಿ ಈ ಹೌದು ಅದು ಥರ ಅಲ್ಲಿ ನೋಡಿ, ಅಲ್ಲಿ ಕೀಟಗಳ ಬಾಧಕಗಳು ಇದೆ ಅದಕ್ಕೆ.
ಓಕೆ ಓಕೆ. ಅದೊಂಥರ ಇದೆ ಯಾಕೆದು? ಹಾಂ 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 ಹೌದು, ಅದ್ರ ಪಕ್ಕ ಅಲ್ಲ ಸೊಳ್ಳೆ ಇದಾವೆ.
ಅಲ್ಲಿ ಆಲ್ರೆಡಿ ನೋಡಿ ಅಲ್ಲೇ ಸೊಳ್ಳೆ ರೀತಿ ಬಂದಿದೆ ನೋಡಿ, ಅದನ್ನು ನಾವು ಸ್ಪ್ರೇ ಮಾಡ್ತೇವೆ.
ಅದು ಕೆಳಗಡೆ ಇರೋದು ಒಂಥರ ಕುಬ್ಜ ಆಗ್ಬಿಟ್ಟಿದೆ, ಅದೇನು ಅದು ಕೊನೆ ಕೊಡಲ್ವ ಅದೀಗ?
ಕುಬ್ಜ ಅಲ್ಲ ಅಲ್ಲ ಅದು ಕೊನೆ ಕೊಡುತ್ತೆ. ಅದು ಒಂದು ನಿಮ್ಗೆ ಒಂದು ಮೂವತ್ತು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಆಲ್ರೆಡಿ.
ಓಹೋ.
ಅದು ಯಾಕಂದ್ರೆ ಸ್ವಲ್ಪ ಈ ಕಡೆಯಿಂದ ಬಿಸಿಲು ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಬಿಸಿಲು ಆ ಕಡೆ ಪಾಸ್ ಆಗಿಬಿಡುತ್ತೆ.
ಓಕೆ.
ಮತ್ತೆ ನಾಳೆನೇ ಕಾಯಬೇಕಾದ ಹತ್ತರಿಂದ ಹನ್ನೊಂದು ಗಂಟೆ, ನಾಳೆ ಇನ್ನು ಇಪ್ಪತ್ನಾಲ್ಕು ಗಂಟೆ ನಂತರನೇ ಅದಕ್ಕೆ ಬಿಸಿಲು ಬರೋದು.
ಓಹೋ.
ಅದೇ ಆ ಕಡೆ ಇರೋ ಗಿಡಗಳಿಗೆ ಹಾಗಲ್ಲ, ನಿಮ್ಮ ನೇರ ಬಿಸಿಲು ಬರುತ್ತೆ.
ಹಾಂ ಹಾಂ
ಯಾವಾಗ ಸಂಜೆ ನಿಮಗೆ ಸೂರ್ಯ ಮುಳುಗುವ ತನಕ ಆರು ಗಂಟೆ ತನಕ ಬಿಸಿಲು ಬರುತ್ತೆ, ಅಲ್ಲಿ ರೋಗಗಳು ಕಡಿಮೆ ಆಗುತ್ತೆ. ಬಿಸಿಲು ಎಲ್ಲಿ ಇಲ್ಲ. ಅದಕ್ಕೆ ನಾನು ಹೇಳೋದು ನಿಮಗೆ ಸೂರ್ಯನ ಬಿಸಿಲಿಗೂ ಕೂಡ ಮಹತ್ವ ಇದೆ, ಸೂರ್ಯನ ಬಿಸಿಲು ಕೂಡ ಅಗತ್ಯ
ಹಾಂ ಎಸ್, ಮನುಷ್ಯನ ದೇಹಕ್ಕೂ ಬೇಕು, ಪ್ರಕೃತಿಗೂ ಕೂಡ ಬೇಕು, ಅದೇ ಆಹಾರ.
ಇದೆ. ನೋಡಿ, ಪ್ರಕೃತಿ ನಮಗೆ ನೀರು ಕೊಟ್ಟಿದ.
ಹಾಂ
ಸೊ ನೋಡಿ, ಯಾವುದೋ ನಾವು ಹೊಳೆಯ ಹಳ್ಳಗಳನ್ನು ನಾವೇನು ಸ್ವಂತ ಮಾ ನಾವೇನು ಹಾರಿ ತಗೊಂಡು ಹೋಗಿ ಮಾಡಿದ್ದಲ್ಲ, ಗುದ್ದಲಿ ಹಿಡ್ಕೊಂಡು ಹೋಗಿ ಮಾಡಿದ್ದಲ್ಲ. ನಾವು ನಾವು ಅದೇನು ಆ ಪ್ರಕೃತಿ ನಮ್ಗೆ ಅನುಕೂಲಕ್ಕೆ ಲಕ್ತ ಮಾಡಿ ಕೊಟ್ಟಿದ್ದಾನೆ ನೀರು.
ಹ್ಞೂ
ಪ್ರಕೃತಿ ನಮಗೆ ಗಾಳಿ ಕೊಟ್ಟಿದೆ, ಅದಕ್ಕೇನು ಕರೆಂಟ್ ಬಿಲ್ ಕಟ್ಟುವಂಗಿಲ್ಲ, ಅಥವಾ ನಾಳೆ ಏನಾದ್ರು ನಾವು ಬಿಲ್ ಕಟ್ಟಲಿಲ್ಲ ಅಂದ್ರೆ ಅದೇನು ಲೈನ್ ಮ್ಯಾನ್ ಫೀ ತಗೊಂಡು ಹೋಗೋದಿಲ್ಲ, ಅದು ಕೊಟ್ಟಿದ್ದಾನೆ.
ಹ್ಞೂ
ನೀರು ಕೊಟ್ಟಿದ್ದ, ಗಾಳಿ ಕೊಟ್ಟಿದೆ, ಬಿಸಿಲು ಬಿಸಿಲು ಬೇಕಾದ್ರೆ ಬಿಸಿಲು, ಗಾಳಿ ಬೇಕಾದ್ರೆ ಗಾಳಿ, ನಮ್ಗೆ ಏನೇನು ಬೇಕು ಫ್ರೀ ಕೊಟ್ಟಿದ್ದ ಜನರಿಗೆ ಉಪಯೋಗ ಮಾಡ್ಕೊಂಬ ನಮ್ಮಲ್ಲಿ ಇಲ್ಲ. ಪೂರಾ ನಾವು ಏನು ಮಾಡೋದು ಕೃತಕ. ನಮಗೆ ನಮ್ಗೆ ಈಗ ತಕ್ಷಣ ಬರಬೇಕು ಕೂಡಲೇ, ನಮ್ಗೆ ಕಾಯುವ ತಾಳ್ಮೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಮಗೆ ಪ್ರಕೃತಿ ಕೊಟ್ಟದ್ದೆಲ್ಲ ನಮಗೆ ನಷ್ಟ ಆಗ್ತಾ ಇದೆ, ಆರೋಗ್ಯ ಹಾಳಾಗ್ತಾದೆ.
ಒಂದು ಸಸಿ ಹಾಕಿದ್ರೆ ಎಷ್ಟು ಟೈಮು?
ಹ್ಞೂ
ಮೂರು ವರ್ಷ ಬೇಕಾ, ನಾಲ್ಕು ವರ್ಷ ಬೇಕಾ?
ನೋಡಿ, ನಮ್ಮ ಮಾಡುವ ನೋಡಿ ನರ್ಸರಿಯರದ ಫಾಲ್ಟ್ಗಿಂತಲೂ ಮೊದಲು ಒಬ್ಬ ರೈತ ಅದರ ಸಾಧಕ ಬಾಧಕಗಳು ಅದರ ಜೊತೆಯಲ್ಲೇ ಇದ್ದು ನಿರಂತರ ಹೋರಾಟ ಮಾಡಿದ್ರೆ ಮೂರು ವರ್ಷದ ಒಳಗಡೆ ಫಸಲು ಬಂದಂಥ ಮರಗಳು ಉದಾಹರಣೆಗಳಿವೆ.
ಹಾಂ ಹಾಂ ಓಕೆ.
ಮೂರು ವರ್ಷ ಕಾಯುವ ಅಗತ್ಯ ಇಲ್ಲ. ಆದರೆ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಬರುವುದಿಲ್ಲ, ಒಂದು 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 ಸಾವಿರ ಮರದಲ್ಲಿ ಒಂದು ಮುನ್ನೂರು ಮರದಲ್ಲಿ ಫಸಲು ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಒಂದು ಸಾವಿರ ಗಿಡ ಹಾಕಿದರೆ ಮೂರು ವರ್ಷದಲ್ಲಿ ನಿಮ್ಗೊಂದು ತರ್ಟಿ ಪರ್ಸೆಂಟ್ ಬರುತ್ತೆ, ಮೂವತ್ತು ಪರ್ಸೆಂಟ್ ಫಸಲು ಬರುತ್ತೆ.
ಹಾಂ ಓಕೆ ಓಕೆ.
ಎಲ್ಲವೂ ಬರಬೇಕಾದ್ರೆ ನಿಮಗೆ ನಾಲ್ಕು ವರ್ಷ ಹೋಗ್ಬೋದು, ಮತ್ತು ಒಂದು ಒಂದು ಆರು ತಿಂಗಳ ವರ್ಷ ಜಾಸ್ತಿ ಆಗ್ಬೋದು ಕೆಲವೆಲ್ಲ ಕಡೆ.
ಹ್ಞೂ ಈಗ ಜೆ ಡಿ ಮಣ್ಣಿದ್ರೆ
ಜೇಡಿ ಮಣ್ಣಿನಲ್ಲಿ ಇನ್ನಿಲ್ಲ ಕೃಷಿ ಮಾಡಲಿಕ್ಕೆ ಆಗುತ್ತೆ. ಕೆಲವರು ನಮ್ಮಲ್ಲಿ ಜೇಡಿ ಮಣ್ಣು ಮಾರಿ ನಮ್ಗೆ ಅಡಿಕೆ ತೋಟ ಮಾಡಲಿಕ್ಕೆ ಕಷ್ಟ ಅಲ್ಲ, ಅದನ್ನು ಬಿಟ್ಟಿದ್ದಾರೆ ಎಷ್ಟು ಜನ ಎಷ್ಟು ಜನ ಆ ಜೇಡಿ ಮಣ್ಣಿನ ಜಾಗವನ್ನು ಇನ್ನು ನಾವು ಕೃಷಿನೇ ಮಾಡೋದಿಲ್ಲ ಅಂತೇಳಿ ಅದನ್ನು ಬಿಟ್ಟಿದ್ದಾರೆ.
ಹಾಂ ಆಗುದಿಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ಕೇಳಿದೆ ನಾನು. ಹಾಂ ಹಾಂ
ಇಲ್ಲ, ಜೇಡಿ ಮಣ್ಣಿನ ಜಾಗದಲ್ಲಿ ನೀವು ಕನಿಷ್ಠ ಒಂದೂವರೆ ಫೀಟನ್ನು ಹೊರಗಿನ ಮಣ್ಣನ್ನು, ಫಲವತ್ತಾದ ಮಣ್ಣನ್ನು ತಂದು ಅದರ ಮೇಲೆ ಹಾಕೋದು, ಅದ್ರ ಮೇಲ್ಗಡೆ ನೀವು ಮತ್ತೆ ಪುನಃ ಭಾಳ ಹೊಂಡ ಮಾಡಲಿಕ್ಕಿಲ್ಲ, ಭಾಳ ನೀವು ಗುಂಡಿ ಮಾಡಿ ಹಾಕೋದು ಬೇಡ.
ಹಾಂ ಓಕೆ. ಹ್ಞೂ ಹ್ಞೂ
ಸಾಧಾರಣ ನಾರ್ಮಲ್ ಗಿಡ ನಡುವಂಥ ಒಂದು ಸಜೆಷನ್ ಮಾಡಿ ಅಡಿಕೆ ಗಿಡ ಹಾಕ್ಬೋದು.
ಓಕೆ.
ಏನೇನು ಮತ್ತು ಜೇಡಿ ಮಣ್ಣಿದ್ದಲ್ಲಿ ನಿಮಗೆ ಬೇರೆ ಹುಳ ಬರೋದಿಲ್ಲ, ಕಾಂಡ ರೋಗ ಬರೋದಿಲ್ಲ, ಕೊಳೆ ರೋಗ ಕಡಿಮೆ.
ಎರಡು ಬರೋದು.
ಯಾಕಂದ್ರೆ ಆ ಜೇಡಿ ಮಣ್ಣು ಅಂದರೆ ಕಾಂಕ್ರೀಟ್ ಇದ್ದಾಗ ಅದರಲ್ಲಿ ನಿಮ್ಗೆ ಬೇರೆ ಹುಳಗಳೇ ನಿಲ್ಲಲಿಕ್ಕೆ ಅವಕಾಶ ಇಲ್ಲ.
ಓಕೆ ಓಕೆ
ಆ ಜೇಡಿ ಮಣ್ಣಿನಲ್ಲಿ ಬೇರೆ ನಿಮ್ಮ ಸಾಧಕ ಬಾಧಕಗಳು ಭಾಳ ಕಡಿಮೆ ಆಗುತ್ತೆ. ಮೇಲಿಂದ ರೋಗಗಳು ಜಾಸ್ತಿ ಬಿಟ್ಟರೆ ಬುಡದಿಂದ ರೋಗಗಳು ಕಡಿಮೆ ಜೇಡಿ ಮಣ್ಣಲ್ಲಿ.
ಓಕೆ.
ಜೇಡಿ ಮಣ್ಣಲ್ಲಿ ಮಾತ್ರ ಜೇಡಿ ಮಣ್ಣಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಈಗ ನಮ್ಮ ಸಂದರ್ಶನದಲ್ಲಿ ಒಂದು ವಿಚಾರ ರಿವೀಲ್ ಆಗಲೇಬೇಕು, ನೀವು ಸತ್ಯ ಹೇಳಬೇಕೀಗ ನನಗೆ. ಈ ಅಡಿಕೆ ತೋಟ ಮಾಡಿಕೊಂಡು ದುಡ್ಡು ಮಾಡ್ಬೋದಾ? ಅಡಿಕೆ ತೋಟದಿಂದ ನಾವು ಶ್ರೀಮಂತರ ಆಗ್ಬೋದಾ? ಲಾಭ ಇದೆಯಾ? ನಿಜವಾಗ್ಲೂ ಹೇಳಿ. ಯಾಕಂದ್ರೆ ನಾನು ಕರಾವಳಿ ಭಾಗದವನೇ ಆದ್ರಿಂದ ನನ್ನ ಹತ್ರನೂ ಒಂದು ಅಡಿಕೆ ತೋಟ ಇರೋದ್ರಿಂದ ಕೇಳ್ತಿದ್ದೀನಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ನಮ್ಮ ಮನೆಯಲ್ಲೇ ಹೇಳ್ತಾರೆ, ಅಯ್ಯೋ ಮದ್ದು ಹೊಡಿಬೇಕು, ಅವ್ರು ನಾಲ್ಕು ಮರ ಇರಲಿ ನಾನ್ನೂರು ಮರ ಇರಲಿ ಅವ್ರದ್ದು ಒಂದೇ ರೇಟು, ಕಮ್ಮಿ ಮಾಡಲ್ಲ. ಸೊ ಮದ್ದು ಹೊಡಿಯೋಕೆ ಆ ಮದ್ದಿಗೆ ಇಂತಿಷ್ಟ ಆಗುತ್ತೆ, ಆಮೇಲೆ ಒಂದು ಸಲ ಹೊಡೆದ್ರೆ ಸಾಕಾಗಲ್ಲ, ನಾಲ್ಕೈದು ಸಲ ಹೊಡಿಬೇಕು, ಆಮೇಲೆ ಅಡಿಕೆ ಆಗುತ್ತೆ, ಅದನ್ನ ಕೀಳೋಕೆ ಮತ್ತೆ ರೇಟು, ಅದು ಕಿತ್ತಾದ್ಮೇಲೆ ಮತ್ತೆ ಅದನ್ನು ಎಲ್ಲ ಕಡೆ ನಾವು ಸೋಲಾರ್ ಎಲ್ಲ ಹಾಕ್ಬಿಟ್ಟು ಅದನ್ನೀಗ ಒಣಗಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ಒಣಗಿಸಿದ್ಮೇಲೆ ಚೀಲ ಮಾಡಿ ಇಡಬೇಕು, ಚೀಲ ಮಾಡಿದ್ಮೇಲೆ ಮತ್ತದನ್ನ ಓಪನ್ ಮಾಡಬೇಕು, ಒಡಿಬೇಕು, ಒಡೆದಾದ್ಮೇಲೆ ರೇಟ್ ಬರೋರಿಗೆ ಕಾಯಬೇಕು.
ಮತ್ತೆ ಚೀಲದಲ್ಲಿ ಇರುವ ತನ ಆ ರೇಟು ಸಿಗುವುದಿಲ್ಲ.
ಚೂರು ಹೆಚ್ಚು ಕಮ್ಮಿ ಆದ್ರೆ ಆ ರೇಟು ಸಿಗಲ್ಲ,
ಮತ್ತೆ ಚೀಲದ ಒಳಗಿರುವುದು ಸಮೇತ ನಾವು ಅಷ್ಟು ಕ್ರಮವತ್ತಾಗಿ ಇಡಬೇಕಲ್ಲ.
ಕ್ರಮವತ್ತಾಗಿ ಇಡಬೇಕು. ಅದ್ರ ಬಗ್ಗೆ ಹೇಳೋಣ. ಅದಕ್ಕೂ ಮುಂಚೆ ಇದರಿಂದ ಲಾಭ ಇದೆಯಾ ಅದನ್ನ ಹೇಳಿ.
ನೋಡಿ, ನಾನು ಒಂದು ಹೇಳ್ತೇನೆ, ನಮ್ಮ ಕರಾವಳಿ ಭಾಗದಲ್ಲಿ ಉತ್ತಮ ಬೆಳೆ ಅಂತ ಹೇಳಿದರೆ, ನಿಜವಾಗಿ ಲಾಭದಾಯಕ ಬೆಳೆ ಅಂತ ಹೇಳಿದರೆ ಈಗ ಅಲ್ಲ, ಒಂದು ಸ್ವಲ್ಪ ಒಂದು ಇಪ್ಪತ್ತು ವರ್ಷ ಹಿಂದೆ ಇಟ್ಕೊಳ್ಳಿ, ಕಬ್ಬು.
ಹಾ, ಓಕೆ. ಹ್ಞೂ, ಓಕೆ. ಕಬ್ಬು. ಹ್ಞೂ ಹ್ಞೂ
ಕಬ್ಬು ನಂಬರ್ ಒಂದು ಬೆಳೆ, ರೈತನಿಗೆ ಆದಾಯ ಕೊಡುವಂಥ ಬೆಳೆ, ವರ್ಷದಲ್ಲಿ ಒಂದೇ ಬೆಳೆ.
ಹ್ಞೂ
ಇದು ನಾವು ಈ ಅಡಿಕೆ ತೋಟ, ಭತ್ತದಂತೂ ಬಿಡಿ, ಮಾಮೂಲಿ ನಿಮಗೆ ಬೀಜದ ಒಟ್ಟಿಗೆ ಹೋಗಿ ಮತ್ತೆ ಭತ್ತದ ಜೊತೆಗೆ ಬರ್ಬೇಕು ನಾವು, ಬೇಕಾದಷ್ಟು ಕೆಲಸ ಇದೆ.
ಓಕೆ ಓಕೆ.
ಭತ್ತ ನಮ್ಮ ಲಾಭ ಅಲ್ಲ, ಅಂದರೆ ನಮ್ಮ ಕರಾವಳಿ ಭಾಗದಲ್ಲಿ ಲಾಭ ಅಲ್ಲ.
ಲಾಭ.
ಆವಾಗ ನಮ್ಮ ನಮ್ಮಲ್ಲಿ ಭತ್ತ ಯಾಕೆ ಬೆಳೀತಿದ್ರು ಅಂದರೆ ಮನೆಯಲ್ಲಿ ತುಂಬ ಜನ ಇರ್ತಿದ್ರು, ಅವರ ಊಟದ ವ್ಯವಸ್ಥೆಗಾಗಿ, ಮತ್ತು ಕೆಲಸಗಳಿಲ್ಲ, ಮತ್ತು ಯಾವುದೇ ಒಂದು ಜಾಬಿಗೆಲ್ಲ ನಾವು ಅಷ್ಟು ಭಾಳ ಒತ್ತು ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆವಾಗ ರೈತನ ಮಗ ರೈತನಾಗಿರ್ತಿದ್ದ, ಅವನಿಗೆ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅನ್ನೋ ಬಯಕೆ ಇಲ್ಲಿ ಇರಲಿಲ್ಲ, ರೈತನಿಗೂ ಇರಲಿಲ್ಲ.
ಓಕೆ. ಹಾಂ ಹಾಂ ಹಾಂ
ನನ್ನ ಮಗಂದು ಹತ್ತು ಎಕರೆ ಜಾಗ ಇದೆ, ಅವ್ನು ಕೃಷಿ ಮಾಡ್ಕೊಂಡು ಹೋಗಲಿ ಅಲ್ಲಿ. ಆವಾಗ ಮಾತ್ರ ನಮಗೆ ಭತ್ತ ಲಾಭ, ಯಾಕಂದ್ರೆ ಅವನಿಗೆ ಊಟಕ್ಕೆ ಬೇಕಿತ್ತು, ಮನೆಯಲ್ಲಿ ಸ್ವಂತ ಮಾಡ್ತಿತ್ತು ಲಾಭ.
ಹಾಂ
ನಂತರ ದಿನದಲ್ಲಿ ಇದರಲ್ಲಿ ನಮ್ಮಲ್ಲಿ ಭತ್ತದ ಬೆಳೆ ಜೊತೆಗೆ ಕಬ್ಬು ಬಂತು. ಕಬ್ಬಿನ ಜೊತೆಗೆ ಕಬ್ಬಿನ ಕಾರ್ಖಾನೆ, ಶುಗರ್ ಫ್ಯಾಕ್ಟ್ರಿ ಬ್ರಹ್ಮಾವರದಲ್ಲಿ ಕಾರ್ಖಾನೆ ಮುಚ್ಚಿದ ಬಿಡ್ತು ಇಲ್ಲಿ ಕರಾವಳಿ ಭಾಗದಲ್ಲಿ.
ಹಾಂ
ಕಾರವಾರ, ಉಡುಪಿ, ಮಂಗಳೂರಿಗೆ ಒಂದೇ ನಮ್ಮದು ಒಂದು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಇತ್ತು. ಅದು ನಿಜವಾಗಿ ಕ್ರಮವತ್ತಾಗಿ ನಡೆದರೆ ನಮ್ಮ ರೈತರಿಗೆ ಲಾಭ.
ಹಾಂ
ಅದರ ಮಧ್ಯೆ ನಾವು ಎಲ್ಲಿ ಹೋಗೋದಪ್ಪ, ನಮ್ಮ ಮುಂದಿನ ಬೆಳೆ ಏನು ಅನ್ನುವಾಗ ನಮ್ಮೊಂದು ಅಡಿಕೆ ತೋಟ ಪುತ್ತೂರು ಆ ಕಡೆ ಎಲ್ಲ ಮೊದಲಿಂದ ಇತ್ತು.
ಹಾಂ ಹಾಂ
ಪುತ್ತೂರು, ವಿಟ್ಲ, ನೀವು ಕಾಸರಗೋಡು, ಕೇರಳ ಭಾಗದಲ್ಲೆಲ್ಲ ಅಡಿಕೆ ತೋಟ ಇತ್ತು. ಆದರೆ ಉಡುಪಿ, ಮಂಗಳೂರು, ಕುಂದಾಪುರ, ಬೈಂದೂರು ಈ ಬದಿಯ ವಲಯದಲ್ಲಿ ಜಾಸ್ತಿ ಬೆಳೀಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ಇಪ್ಪತ್ತು ವರ್ಷದಿಂದ ಈಚೆ
ಇಪ್ಪತ್ತು ವರ್ಷ ಆಯ್ತು. ಈಗ ಎಲ್ಲರ ಮನೇಲೂ ಅಡಿಕೆ ತೋಟ ಇದೆ.
ಎಲ್ಲರ ಮನೆಯಲ್ಲೂ ಅಡಿಕೆ.
ಈಗ ಹೆಂಗಿದೆ ಲಾಭ?
ಆದರೆ ಇವತ್ತಿನ ಇವತ್ತಿನ ಲೆಕ್ಕಾಚಾರ ಹಾಕೋಕೆ ಹೋದರೆ ನೀವು ಭತ್ತದ ಕೃಷಿ ಬೇರೆ ಕೃಷಿಗಿಂತ ಅಡಿಕೆ ಲಾಭ ಲಾಭ.
ಹ್ಞೂ, ಲಾಭ. ಓಕೆ. ಒಂದು ವರ್ಷಕ್ಕೆ ಎಷ್ಟು ದುಡಿಬಹುದು?
ಆ ನೋಡಿ, ಒಂದು ಸಾವಿರ ಮರದಲ್ಲಿ ಒಂದು ಸಾವಿರ ಮರ ನಮಗೆ, ಒಂದು ಮರದಲ್ಲಿ ಒಂದು ಸಾವಿರನೂ ಬರ್ಬೋದು, ಇನ್ನೊಂದು ಮರದಲ್ಲಿ ಏಳ್ನೂರು ಬರ್ಬೋದು, ಇನ್ನೊಂದು ಮರದಲ್ಲಿ ಐನೂರು ಬರ್ಬೋದು, ಒಂದು ಮರದಲ್ಲಿ ಮುನ್ನೂರು ಬರ್ಬೋದು.
ಹಾಂ, ಓಕೆ ಓಕೆ. ಹ್ಞೂ,
ಎರಡು ಮರದಲ್ಲಿ ಏನು ಫಸಲು ಬಂದಿಲ್ಲ, ಏನೋ ರೋಗ ಬಂದ ಏನೂ ಇಲ್ಲ, ಜೀರೋ ಎಮ್ ಟಿನೂ ಇರ್ಬೋದು, ಹೇಳಲಿಕ್ಕಿಲ್ಲ.
ಹಾಂ ಹಾಂ
ಎವರೇಜ್ ನಿಮ್ಮ ಒಂದು ಐನೂರು ಬಂದಿದ್ದರು ಒಂದು ಸಾವಿರ ಮರದಲ್ಲಿ ಐದು ಲಕ್ಷ ಅಡಿಕೆ ಆಗುತ್ತೆ, ಐದು ಲಕ್ಷ ಅಡಿಕೆ ಆಗುತ್ತೆ.
ಓಕೆ.
ಹಣ್ಣು ಅಡಿಕೆ ಹಣ್ಣು ಅಡಿಕೆ ಆದರೆ ಕೆ ಜಿಗೆ ಅರವತ್ತೈದು ಎಪ್ಪತ್ತು ರೂಪಾಯಿ ಬರುತ್ತೆ.
ಹಾಂ
ಹಣ್ಣು ಅಡಿಕೆ ಬಂದಾಗ ತೂಕ ಜಾಸ್ತಿ ಬರುತ್ತೆ, ನೀವು ಡ್ರೈ ಮಾಡಿದಾಗ ತೂಕ ಕಡಿಮೆ ಆಗುತ್ತೆ.
ಹಾಂ
ಆವಾಗ ನಿಮ್ಮ ನೂರು ಅಡಿಕೆ ಹಾಕಿ ಒಂದು ಕೆ ಜಿ ಆಗುತ್ತೆ. ಯಾವಾಗ ಡ್ರೈ ಮಾಡಿದಾಗ, ಸಿಪ್ಪಿಯನ್ನು ಹೊಲಿದಾಗ ನೂರು ಅಡಿಕೆ ಬೇಕಾಗುತ್ತೆ.
ಓಕೆ ಓಕೆ ಓಕೆ.
ಒಳ್ಳೆ ಗುಣಮಟ್ಟದ ಅಡಿಕೆ ಆದರೆ ನೂರು ಅಡಿಕೆಗೆ ಒಂದು ಕೆ ಜಿ ಆಗುತ್ತೆ. ಹಣ್ಣು ಅಡಿಕೆ ಆದ್ರೆ ನಿಮಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಡಿಕೆಗೆ ನಿಮ್ಗೆ ಒಂದು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ
ಇಪ್ಪತ್ತೈದು ಅಡಿಕೆಗೆ ಅರವತ್ತೈದು ರೂಪಾಯಿ ಅಂತ ಹೇಳಿದ್ರೆ ಐದು ಕೆ ಜಿಗೆ ನಿಮಗೆ ಐದು ಕೆ ಜಿ ಅಡಿಕೆ ಬೇಕಾಗತ್ತೆ. ಯಾವಾಗ ಅದನ್ನು ಸು ಕಂಪ್ಲೀಟ್ ಡ್ರೈ ಆದ್ರ ಮೇಲೆ, ಅದನ್ನು ಸುಲದ ಮೇಲೆ.
ಹ್ಞೂ, ಹೌದು.
ಹಣ್ಣು ಅಡಿಕೆ ಇಪ್ಪತ್ತಿಗೆ ನಿಮಗೆ ಅರವತ್ತೈದು ರೂಪಾಯಿ ಬರುತ್ತೆ, ಫಲದ ಮೇಲೆ ನಿಮಗೆ ಅಷ್ಟು ರೇಟ್ ಸಿಗುವುದಿಲ್ಲ.
ಹ್ಞೂ ಹ್ಞೂ
ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಅದು ಏನೋ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಿಗಾಗಲಿ, ನಮ್ಮ ಬೇರೆ ಬೇರೆ ನಮ್ಮ ದೈನಂದಿನ ಜೀವನಕ್ಕೆ ಬೇಕಂತೇಳಿ ಅಡಿಕೆಯನ್ನು, ಹಣ್ಣಡಿಕೆ ಅದನ್ನು ಡ್ರೈ ಮಾಡಿ ಬೇರೆ ಕಡೆ ಅದನ್ನು ಸಂಗ್ರಹ ಮಾಡಿ ಇನ್ನೊಂದು ಚೀಲಕ್ಕೆ ಹಾಕಿ ಅದ್ರ ಪ್ಲಾಸ್ಟಿಕ್ ಕಟ್ಟಿಟ್ಟು ಅದಕ್ಕೊಂದು ಗರಂ ಇರುವಂಥ ಜಾಗ, ಅಂದರೆ ಭಾಳ ಶುದ್ಧವಾದಂಥ ಜಾಗ, ಗಾಳಿ ಎಲ್ಲೂ ಆಡದಂಥ ಪ್ಲೇಸಿನೆಲ್ಲ ಅದನ್ನು ಕೂಡಿಟ್ಟು ಬಿಡ್ತಾರೆ.
ಹ್ಞೂ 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 ಹೌದು ಹೌದು
ಯಾಕಂತ ಹೇಳಿದ್ರೆ ಅದು ನೆಕ್ಸ್ಟ್ ಇಯರಲ್ಲಿ ನಮ್ಮ ಕಷ್ಟ ಸುಖಗಳಿಗೆ ಬೇಕು, ನಮ್ಮ ದೈನಂದಿನ ಜೀವನಕ್ಕೆ ಬೇಕು, ನಮ್ಮ ಮಗಳ ಮದುವೆ ಆಗಬೇಕು, ನಮ್ಮ ಮನೆ ಕಟ್ಟಲಿಕ್ಕಿದೆ.
ಹ್ಞೂ ಹ್ಞೂ
ಅದೇ ಒಂಥರ ಅವರಿಗೆ ಈಗ ಹೋಟೆಲ್ನವ್ರು ಹ್ಯಾಂಗೆ ಮಾಡ್ತಾರೆ, ಬೇರೆ ಬೇರೆ ಉದ್ಯೋಗ ಮಾಡುವವರು ಯಾವ್ಯಾವ ರೀತಿಯಲ್ಲಿ ಅವಲಂಬಿಸ್ಕೊಂಡು ಹೋಗ್ತಾರೆ, ರೈತನ ಸೇಫ್ಟಿ.
ಹೌದು ಹೌದು
ಆದರೆ ಇತ್ತೀಚಿನ ದಿನದಲ್ಲಿ ಈಗ ಒಂದು ಎರಡು ತಿಂಗಳ ಮೂರು ತಿಂಗಳಿಂದ ಅಡಿಕೆ ಬೆಳೆ ಸ್ವಲ್ಪ ಈ ಬೆಂಬಲ, ಅದಕ್ಕೆ ಬೆಂಬಲ ಬೆಲೆ ಅಂತ ಇಲ್ಲ, ರೇಟ್ ಮಾರ್ಕೆಟಲ್ಲಿ ಡೌನ್ ಆಗಿದೆ.
ಹ್ಞೂ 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 ಹ್ಞೂ
ಸ್ವಲ್ಪ ರೈತರು ಹಿಂದೇಟು ಹಾಕ್ತಿದ್ದಾರೆ. ಹಿಂದೇಟು ಹಾಕೋದು ಬೇಡ, ನಿಜವಾಗಿ ರೈತರಿಗೆ ಇದೇ ರೇಟ್ ಸಿಕ್ಕರು ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ
ರೋಗಗಳು ಬರುತ್ತಲ್ಲ, ಲೇಬರ್ ಕೂಲಿ ಜಾಸ್ತಿ ಆಗಿದೆ, ಇದನ್ನೆಲ್ಲ ನಾವು ಗಮನಿಸುವಾಗ ನಮಗೆ ಈ ರೇಟ್ ಸಾಕಾಗೋದಿಲ್ಲ.
ಅಂದರೆ ಬಹುಶಃ ನೀವು ಹೇಳೋ ಮಾತಿನಲ್ಲಿ ಬಹುಶಃ ಒಂದು ಅಡಿಕೆ ತೋಟ ಇದ್ರೆ ಅವ್ನು ಲಕ್ಷಾಧಿಪತಿ ಆಗ್ಬೋದು.
ಆಗಬಹುದು, ಅದಕ್ಕೆ ಒಂದು ನ್ಯಾಯವಾದ ಬೆಲೆ ಸಿಗಬೇಕು.
ಹಾಂ, ಅದು <laughs> ನ್ಯಾಯವಾದ ಬೆಲೆ ಸಿಗ್ಬೇಕು.
ನ್ಯಾಯವಾದ ಬೆಲೆನೇ ಸಿಗಲಿಲ್ಲ ಅವನು ಲಕ್ಷಾಧೀಶರ ಆಗೋದು ಹೇಗೆ?
ಓಕೆ.
ನೋಡಿ, ಐವತ್ತು ರೂಪಾಯಿಗೆ ಒಬ್ಬ ಲೇಬರ್ ಇಪ್ಪತ್ತು ವರ್ಷ ಹಿಂದೆ ಕೆಲಸ ಮಾಡ್ತಿದ್ದ, ಈಗ ಇಪ್ಪ ನಿಮ್ಗೆ ಐವತ್ತು ರೂಪಾಯಿ ಯಾರು ಕೆಲಸಕ್ಕೆ ಬರ್ತಾರೆ, ಎಂಟುನೂರು ರೂಪಾಯಿ ಏಳ್ನೂರು ರೂಪಾಯಿ ಹೀಗೆಲ್ಲ ಆಗಿದೆ.
ಹಾಂ ಹಾಂ ಇಲ್ಲ. ಹ್ಞೂ
ಅವರು ತಪ್ಪಿಲ್ಲ, ಅವರು ಮಾರ್ಕೆಟಲ್ಲಿ ಸಾಮಾನು ಪರ್ಚೇಸ್ ಮಾಡೋದು ಕಷ್ಟ ಆಗಿದೆ, ಅವರು ತಗೊಂಡಿದ್ದಾರೆ.
ಓಕೆ.
ಅವ್ರಿಗೆ ಎಂಟುನೂರು ಕೊಡ್ಬೇಕಾದ್ರೆ ನಮ್ಮ ಅಡಿಕೆ ರೇಟ್ ನೂರು ರೂಪಾಯಿ ಇದ್ರೆ ನಮ್ಗೆ ವರ್ಕೌಟ್ ಆಗುತ್ತಾ? ಆ ಮರನೇ ಹರ್ಸೋಕೆ ನಮ್ಗೆ ಆಲೋಚನೆ ಮಾಡ್ತೀವಿ.
ಇಲ್ಲ.
ಒಂದು ಮರ ಹತ್ತಿರ ಇಂತಿಷ್ಟೇ ಅಂದಿದೆ, ಕೆಲವು ಕಡೆ ಒಂದೊಂದು ರೀತಿ ಇದೆ.
ಹ್ಞೂ ಹಾಂ ಹಾಂ
ಮೆಡಿಸಿನ್ ಹೊಡೆದವರಿಗೆ ಒಂದು ಲೀಟ್ರಿಗೆ ಇಂತಿಷ್ಟು ಅಂತ ಮಾಡಿದ್ರು.
ಹೌದು.
ಮೊದಲೆಲ್ಲ ನೀವು ದಿನಗೂಲಿ ಬಂದು ಇಡೀ ದಿನ ಬಂದು ನಾವು ಔಷಧಿ ಹೊಡೆದವನಿಗೆ ಇಂತಿಷ್ಟು ಸಂಬಳ ಅಂತ, ಈಗ ಹಾಗಿಲ್ಲ.
ಹಂಗೆ.
ಲೀಟ್ರ್ ನಿಮ್ಗೆ ದೊಡ್ಡ ದೊಡ್ಡ ತೋಟದಲ್ಲೆಲ್ಲ ನಿಮಗೆ ಹತ್ತು ಸಾವಿರ ಲೀಟ್ರ್ ಹೋಗೋದು.
ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಐದು ರೂಪಾಯಿ ಆರು ರೂಪಾಯಿ ಕೊಡುತ್ತೆ. ಈಗ ಹತ್ತು ಸಾವಿರ ಲೀಟ್ರನ್ನ ಖಾಲಿ ಮಾಡ್ತಾರೆ, ಐದು ಸಾವಿರ ಲೀಟ್ರ್ ಖಾಲಿ ಮಾಡ್ಬೇಕು, ಎರಡು ಸಾವಿರ ಲೀಟ್ರ್ ಖಾಲಿ ಮಾಡ್ಬೇಕು, ಒಂದು ಸಾವಿರ ಲೀಟ್ರ್ ಖಾಲಿ ಮಾಡ್ಬೇಕು. ಐದು ರೂಪಾಯಿ ಹಿಡಿದ್ರೆ ನಿಮ್ಗೆ ಎಷ್ಟಾಯ್ತು ಹೇಳಿ? ಐದು ಸಾವಿರ ಒಂದು ಸಾವಿರ ಲೀಟ್ರ್.
ಹೌದು ಹೌದು ಹೌದು.
ಆವಾಗ ಈ ಬೆಲೆ ದಿನ ದಿನ ಮಾರುಕಟ್ಟೆಯಲ್ಲಿ ಕುಸಿತ ಬಂದರೆ ನಮಗೆ ವರ್ಕೌಟ್ ಆಗೋದಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈ ಕೃಷಿ ಹೆಚ್ಚಿನ ಚಟುವಟಿಕೆಗೆ ನಮ್ಮ ಮನೆಯಲ್ಲಿ ಸ್ವಂತ ರೈತರು ಯಾರು ಪ್ರಾಮಾಣಿಕವಾಗಿ ದುಡಿತಾರೋ ಅವ್ರಿಗೆ ಲಾಭ.
ಲಾಭ. ಹಾಂ.
ಲೇಬರ್ ಮೇಲೆ ಡಿಪೆಂಡ್ ಆದರೆ ಲಾಭ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ತಕ್ಕ ಮಟ್ಟಿಗೆ ಸೇವೆ ಮಾಡುವ ನೆಮ್ಮದಿ ಒಂಥರ ಎಲ್ ಐ ಸಿ ಬಾಂಡ್ ಇದ್ದಾಗಿದೆ. ನಿಮ್ಮ ಅಗ್ರಿಕಲ್ಚರ್ ಎಲ್ಲ ನೀವು ಇವತ್ತು ನೀವು ಮಾಡ್ತಾ ಇರೋದು, ಇನ್ನೊಂದು ದಿವಸ ನಿಮ್ಗೆ ಲಾಭ ಬರುತ್ತೆ.
ಹ್ಞೂ ಮಾಡ್ತೇವೆ, ಲಾಭ ಬರುತ್ತೆ.
ಒಂಥರ ಎಲ್ ಐ ಸಿ ಇದ್ದಾಗ ಈಗ ಕಟ್ಟೋತ್ತಿಗೆ ಅದು ಯಾಕೆ ಬಂತ ಮರ ಕಂತು ಬಂತ ಟೆನ್ಷನ್, ಆ ದಿವಸ ಲಾಸ್ಟ್ ದಿವಸ ನಿಮ್ಗೆ ಎಫ್ ಡಿ ಮೆಚುರಿಟಿ ಬರುವಾಗ ಖುಷಿ ಆಗುತ್ತೆ.
ಎಸ್. ಓಕೆ. ಇನ್ನೊಂದು ನಾನು ಆಗಲೇ ಮಾತಿನ ಮಧ್ಯೆ ಹೇಳಿದೆ, ಮದ್ದು ಹೊಡೆಯೋದು ಅನ್ನೋದು ಭಯಂಕರ ಇದೆ.
ಹೌದು,
ಇದು ಎಷ್ಟು ಸರಿ ಮದ್ದು ಹೊಡಿಲೇಬೇಕಾ? ಹೊಡಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತಾ ಹೆಂಗೆ ಅದು?
ಇಲ್ಲ ಅಲ್ಲ, ಈ ಇವಾಗ ಏನಾಗಿದೆ ಅಂದರೆ ನಿಮ್ಮ ತೋಟದಲ್ಲಿ ಒಂದು ರೋಗ ಬಂತು, ನೀವು ಮೆಡಿಸಿನ್ ಹೊಡೆದು ಬಿಡ್ತೀರಿ, ಸ್ಪ್ರೇ ಮಾಡ್ತೀರಿ.
ಹಾಂ. ಓಕೆ. ಹ್ಞೂ ಹ್ಞೂ
ನನ್ನ ಪಕ್ಕದ ತೋಟ ನಾನು ಹೊಡೆಯುವುದಿಲ್ಲ, ನಾನು ಹೊಡೆಯುವುದೇ ಇಲ್ಲ, ಮೆಡಿಸಿನೇ ಹಾಕೋದಿಲ್ಲ.
ಹಾಂ ಹಾಂ. ಓಕೆ.
ಅವ್ರ ಮನೆ ತೋಟದಲ್ಲಿ ಹೊಡಿತಾರೆ ಅವರು, ಅವ್ರಿಗೆ ರೋಗ ಬರುವುದಿಲ್ಲ.
ಹ್ಞೂ
ನಾನು ಹೊಡೆಯುವುದಿಲ್ಲ, ನಂದೆಲ್ಲ ಸಾವಯವ ರೀತಿಯಲ್ಲಿ ನಾನು ಕಂಬ ಔಷಧಿ ಹೊಡೆಯುವುದಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ನೀವು ಮೆಡಿಸಿನ್ ಹೊಡಿಲೇಬೇಕು.
ಓಕೆ ಓಕೆ.
ಅವ್ರ ಮನೆಗೆ ಬಂದ ರೋಗಗಳು ನಮ್ಮ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ.
ಹ್ಞೂ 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 ಕರೆಕ್ಟ್.
ಅದಕ್ಕೆ ಏನು ಮಾಡಿದಾರೆ ಅಂತಂದರೆ, ನಿಜವಾಗಿ ನಾವು ಔಷಧಿ ಯಾವಾಗ ಹೊಡಿಬೇಕಂದ್ರೆ ಮೈಲ್ತುತ್ತು ಸುಣ್ಣ ಗಮ್ಮನ್ನು ಹೊಡೆಯುವಾಗಲೂ ಕೂಡ ಜೂನ್ ಇಪ್ಪತ್ತು ಹೊಡೆಯೋದು, ಜುಲೈ ಇಪ್ಪತ್ತು ಹೊಡೆಯೋದು, ಆಗಸ್ಟ್ ಇಪ್ಪತ್ತು ಹೊಡೆಯೋದು.
ಹಾಂ.
ನಾವು ಹೊಡೆದಂಥ ಮೆಡಿಸಿನ್ ನಿಮ್ಗೆ ಇಪ್ಪತ್ನಾಲ್ಕು ದಿವಸ ಅದಕ್ಕೆ ಬೇರೆ ಯಾವುದೇ ಬಾಧಕಗಳ ಬರದ ರೀತಿ ಕಂಟ್ರೋಲ್ ಮಾಡೋದು.
ಓಕೆ
ಇಪ್ಪತ್ನಾಲ್ಕು ಇಪ್ಪತ್ತೈದು ದಿವಸ ಒಂದು ತಿಂಗಳಕ್ಕಿಂತ ನೀವು ನಂತರ ನೀವು ಔಷಧಿ ಹೊಡಿಲಿಲ್ಲ ಅಂದರೆ ಆಚೆ ಅವ್ರ ಪಕ್ಕದಲ್ಲಿ ಔಷಧಿ ಹೊಡೆದ್ರೆ ಈಚೆ ಪಕ್ಕಕ್ಕೆ ಹರಡುತ್ತೆ. ಆವಾಗ ನಾವು ಅವ್ರಿಗೆ ಹೆದರ್ಕೊಂಡು ಹೊಡಿಬೇಕಾಗ್ತದೆ.
ಓಕೆ okay
ಅವ್ರು ಹೊಡೆದ್ರೆ ನಮ್ಮ ಟೆನ್ಷನ್, ಅವರು ಹೊಡಿಲ್ಲ ನಾವು ಹೊಡಿಲ್ಲ ಅಂದರೆ ಎಲ್ಲ ಸೇರಿ ಹೋಗುತ್ತೆ.
okay
ಹತ್ತು ಹತ್ತು ಪರ್ಸೆಂಟ್ ಡ್ಯಾಮೇಜ್ ಎಲ್ಲರಿಗೂ ಸಿಗುತ್ತೆ.
ಎಲ್ಲ ಸೇರಿ ಓಕೆ ಹಾಂ
ಈಗ ಹಾಗಿಲ್ಲ, ನೀವು ಸಿಂಗಾರ ಬರುವಾಗ ಮೆಡಿಸಿನ್ ಹೊಡಿತಾರೆ, ನಾವು ಹೊಡೆಯೋದಿಲ್ಲ.
ಓಕೆ ಓಕೆ ಹ್ಞೂ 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 ಹ್ಞೂ
ಸಿಂಗಾರ ಬರುವಾಗ ಮೆಡಿಸಿನ್ ಹೊಡಿಬಾರ್ದು. ನಿಮಗೆ ಮಳೆಯ ಮೂಮೆಂಟ್ ನಿಮಗೆ ಜೂನಿನಲ್ಲಿ ಔಷಧಿ ಅಗತ್ಯನೇ ಇಲ್ಲ.
ಹಾಂ ಹಾಂ
ಜೂನಲ್ಲ, ನಿಮ್ಮ ಜೂನ್ ಎಂಡ್ ಜುಲೈ ಫಸ್ಟಿಗೆ ನೀವು ಒಂದ್ಸರಿ ಮೆಡಿಸಿನ್ ಸ್ಪ್ರೇ ಮಾಡಿಬಿಡು.
ಹಾಂ ಹಾಂ
ಮತ್ತೆ ಮಳೆ ಕಡಿಮೆ ಆದ್ರೆ ಬೇಕಾಗಿರೋದಿಲ್ಲ. ಮಳೆ ಮತ್ತೆ ಬಂದು ಬಂತ ಅಂದರೆ ನಿಮ್ಗೆ ನಿಮ್ಗೆ ಏನಾದರೂ ಎರಡು ಮಳೆ ಡೇಂಜರ್.
ಹಾಂ ಹಾಂ
ಅದರಲ್ಲಿ ಪುನರಸ ಮತ್ತು ಪುಷ್ಯ ಅಂತ ಬರುತ್ತೆ, ಅವು ಭಾಳ ಡೇಂಜರ್. ಅವು ಎರಡು ಮಳೆಯಲ್ಲಿ ನಮ್ಮದು.
ಡೇಂಜರ್ ಕೊಳೆ ರೋಗ ಬರುತ್ತೆ.
ಮತ್ತು ಅತೀ ಕೊಳೆ ಬರೋದು ಯಾವುದು ಅಂತ ಹೇಳಿದ್ರೆ ಅಸಲಿ ಮಳೆ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಸಲಿ ಮಳೆ ಅಂದರೆ ನಮ್ಮಲ್ಲಿ ಈ ಕರಾವಳಿ ಭಾಗದಲ್ಲಿ ಅಸಲಿ ಮಳೆ, ಅಸಲಿ ಬಂತಂದರೆ ಅದು ಮಳೆ ಬಂದಿಲ್ಲ ಅಂದರೆ ಅಡ್ಡಿಲ್ಲ ಅಂತಾರೆ, ಆ ಮಳೆನೇ ಬರಬಾರ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಸಲಿ ಮಳೆ ಸ್ವಲ್ಪ ಡೇಂಜರ್
ಓಕೆ ಓಕೆ ಸೊ ಈ ಥರ ಎಲ್ಲ ಇದೆ.
ಇದೆ.
ಈ ಇಷ್ಟೆಲ್ಲ ಮಾಹಿತಿಗಳು ನಮಗೆ ಗೊತ್ತೇ ಇರಲಿಲ್ಲ. ಅಂದರೆ ನೋಡಿ, ಒಂದು ಅಡಿಕೆ ಸಸಿನ ಹೆಂಗೆ ನೆಡಬೇಕು, ಅದು ಎಷ್ಟು ಅಂತರ ಇರಬೇಕು, ಅದು ಫಲ ಯಾವ ರೀತಿ ಬರುತ್ತೆ, ರಾಸಾಯನಿಕ ಹಾಕಬೇಕಾ ಹಾಕಬಾರ್ದಾ, ಇದೆಲ್ಲದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಈಗ ನೀವು ಕೆಲವೊಂದು ಉಪಬೆಳೆಗಳನ್ನು ಹೇಳಿದ್ರಿ, ಅದರಲ್ಲಿ ನನಗೀಗ ನೆನಪಾಗಿದ್ದು ಒಂದು ಎಲೆ ಎಲೆ ಬೆಳೆಯೋದು ಅಂತ ಇದೆಯಲ್ಲ, ಅಂದರೆ ಬಳ್ಳೆಲೆ ಅಂತ ಕರಿತೀವಿ ನಾವು, ಆ ವೀಳ್ಯದೆಲೆ ಅಂತ ಕರಿತೀವಿ.
ಹೌದು, ಬಳ್ಳಿಯಲ್ಲಿ, ಈಳ್ಯದಲ್ಲಿ
ಆ ಆ ಎಲೆನೂ ಕೂಡ ಇದಕ್ಕೆ ಹಾಕ್ಬೋದಲ್ಲ, ಅದರಿಂದ ಏನಾದ್ರು ತೊಂದರೆ ಆಗುತ್ತಾ ಸಸಿಗೆ?
ಅಲ್ಲ, ಈಳ್ಯದ ಬಳ್ಳಿಯಲ್ಲಿ ಮತ್ತು ನೀವು ಬುಷ ಈ ಕಾಳುಮೆಣಸಾಗಲಿ ಈ ಪೇಪರ್ಸ್, ಇದನ್ನು ನೀವು ಕನಿಷ್ಠ ಹಳೆ ಮರಕ್ಕೆ ಹಾಕುವುದೇ ಒಳ್ಳೆಯದು.
ಹಾಂ ಹೌದು
ಹೊಸ ತೋಟಕ್ಕೆ ಹಾಕುವುದಷ್ಟು ಉತ್ತಮ ಅಲ್ಲ. ಯಾಕಂದ್ರೆ ಇದಕ್ಕೆ ನೀವು ಇಲ್ಲಿ ಬುಡದಲ್ಲಿ ಹಾಕದ ಆಹಾರವನ್ನು ಎಳೆಯುತ್ತೆ, ಜೊತೆಗೆ ಇದಕ್ಕೆ ಹಾಕಿದ್ದು ಬುಡಕ್ಕೆ ಹಾಕಿದ್ದು ಆ ಕಾಳುಮೆಣಸು ಬಳ್ಳಿ ಹೇಳ್ಕೊಳ್ತದೆ.
ಹಾಂ ಹೇಳಿ.
ಸೆಕೆಂಡ್ ನಿಮ್ಗೆ ಇದಕ್ಕೆಲ್ಲ ಟ್ರೆಂಚ್ ಮಾಡುತ್ತದೆ, ಎಲ್ಲ ಇದೆಲ್ಲ ಕಚ್ಕೊಂತದೆ.
ಹಾಂ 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 ಹಾಂ
ಇದು ಇದರಾಗಿರುವ ಸಾರಾಂಶವನ್ನು, ಇದರಾಗಿರುವ ರಸವನ್ನು, ಇದರಲ್ಲಿರುವ ಪೌಷ್ಟಿಕಾಂಶವನ್ನು ಆ ಬಳ್ಳಿ ಆ ಕಾಳುಮೆಣಸನ್ನು ಇದು ಹೀರುತ್ತೆ.
ಹೇರು ವೀಕ್ ಆಗ್ಬಿಡುತ್ತೆ.
ಆವಾಗ ಈ ಮರ ವೀಕ್ ಆಗಿಬಿಡುತ್ತೆ. ಇದು ನನ್ನ ಸಜೆಷನ್.
ಓಕೆ ಹಾಂ
ನಾನು ಕಂಡ ಪ್ರಕಾರ ನಾನು ಒಂದು ನಾಲ್ಕು ಮರ ಐದು ಮರ ನಮ್ಗೆ ಅನುಭವ ಬಂತು ನೋಡಿ. ಕೃಷಿ ಮಾಡ್ತಿರುವಾಗ ಮಾತ್ರ ಅನುಭವ ಬರುತ್ತೆ.
ಹ್ಞೂ ಹ್ಞೂ
ಯಾರು ಒಬ್ಬ ಗಾಯಕ ಅಂದ್ರೆ ಅವ್ನು ಫಸ್ಟ್ ಸುಮ್ಮನೆ ಅವನಷ್ಟಕ್ಕೆ ಹಾಡ್ತಿರ್ಬೇಕು.
ಹೌದು,
ಆವಾಗ ಎಲ್ಲ ಧ್ವನಿ ಬರುತ್ತೆ, ಎಲ್ಲ ರಾಗಕ್ಕೆ ಸರಿಯಾದ ಧ್ವನಿ ಕೊಡಿಸ್ಬೇಕು ಅನ್ನೋದು ಅವನಿಗೆ ಅನುಭವ ಬರುತ್ತೆ. ಅದೇ ರೀತಿ ಕೃಷಿ ಹಾಗೆ ನಾವೆಲ್ಲ ಮಾಡಿದಾಗ ನಮ್ಗೆ ಅನುಭವ ಬರುತ್ತೆ.
ಗೊತ್ತಾಯ್ತು. ಎಸ್ ಎಸ್ ನಿಮ್ಮ ಹಿಂದೆ ಕಪ್ಪು ಗೊಬ್ಬರ ಏನೋ ಕಾಣಿಸ್ತಿದೆ, ಏನದು?
ಇದು ಕಪ್ಪು ಗೊಬ್ಬರ ಅಲ್ಲ, ಅದು ಅದು ಭತ್ತವನ್ನು ಫುಟ್ಟಂತ, ಅದು ನಮ್ಮಲ್ಲಿ ಉಮಿ ಬೂದಿ ಅಂತಾರೆ, ಉಮಿ ಬೂದಿ.
ಹಾಂ ಓಕೆ, ಉಮ್ಮಿ ಬೂದಿ. ಹಾಂ ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಆ ಬೂದಿ ಹಾಕಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ವೈಬ್ರೇಷನ್ ಸ್ವಲ್ಪ ಈ ಮರದಲ್ಲಿ, ನಿಮ್ಮ ಅಡಿಕೆ ಮರ ತೆಂಗಿನ ಮರದ ಮಧ್ಯದಲ್ಲಿ ಸ್ವಲ್ಪ ವೈಬ್ರೇಷನ್ ಆಗಬೇಕು.
ಹ್ಞೂ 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 ಸರಿ.
ಜಾಗದಲ್ಲಿ ಸ್ವಲ್ಪ ಫ್ರೀ ಸರಾಗಿರ್ಬೇಕು. ಈ ಬೇರುಗಳೆಲ್ಲ ಬರಬೇಕಾದ್ರೆ ಇದೆಲ್ಲ ಬರ್ಬೇಕು.
ಹಾಂ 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 ಹ್ಞೂ ಹಾಂ ಹಾಂ ಓ, ಇದು ಡೈರೆಕ್ಟು ನೀವು ಇಲ್ಲಿಗೆ ತಂದು ಒಂದು ಲೋಡ್ ಹಾಕ್ಸ್ಕೊಂಡಿರೋದೀಗ.
ನಾವು ಇನ್ನೂ ಒಂದು ಲೋಡ್ ಹಾಕ್ಸ್ಕೋತೇವೆ, ಇನ್ನೂ ಒಂದು ಲೋಡ್ ಹಾಕಿ ಇಲ್ಲಿ ತಂದು, ಹೌದು, ಇನ್ನೂ ಒಂದು ಲೋಡ್ ಇಲ್ಲಿ ಹಾಕ್ಸ್ಕೊಂಡೆ.
ನಾನು ಇದನ್ನು ನೀವು ಮಾಡಿರೋದೇನೋ ಅಂದ್ಕೊಂಡೆ.
ಅಲ್ಲ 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 ಇಲ್ಲೂ ಎರಡು ಲೋಡ್ ಅಂತಂದು ಇಲ್ಲಿ ಹಾಕ್ಸ್ಕೊಂಡೆ.
ಹ್ಞೂ ಹ್ಞೂ ಓಕೆ ಓಕೆ
ಇದ್ರ ಇದು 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 ಇದೆಲ್ಲ ಸ್ವಲ್ಪ ಈ ಹುಲ್ಲುಗೆಲ್ಲನ್ನೆಲ್ಲ ತಪ್ಪಿಸಿ ಆ ಸಾವಯವ ಕೃಷಿ ನಮ್ಮ Jeevamrutha ಹಾಕೋ ಜೊತೆಗೆ ಇದನ್ನು ಹಾಕಿ ಬಿಡ್ತೇವೆ.
ಹ್ಞೂ ಓಕೆ ಇದನ್ನು ಹಾಕಿದ್ರೆ ಇನ್ನೂ ಫಲ ಜಾಸ್ತಿ ಇದಾಗುತ್ತೆ.
ಮತ್ತೆ ನಿಮಗೆ ಹೌದು, ಮತ್ತು ಇನ್ನೊಂದು ಇದರಲ್ಲಿ ಏನೂ ಫುಡ್ ಇಲ್ಲ.
ಹಾಂ
ಇದು ಹಾಕುವ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೊಂದು ಇಪ್ಪತ್ತು ದಿವಸ ನಾವು ನೀವು ನೀರೇ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಹೊಸ ತೋಟ ಮಾಡುವಾಗ ಭಾಳ ಇಂಪಾರ್ಟೆಂಟ್.
ಓಕೆ ಓಕೆ ಹಾಂ ಇದಾ? ಹಾಂ
ಹೊಸ ತೋಟ ಮಾಡುವಾಗ ನೀವು ಒಂದು ಅರ್ಧ ಫೀಟ್ ಆರು ಇಂಚನ್ನು ಫುಲ್ಲು ತುಂಬಿಸಿ ಬಿಡೋದು ಆ ಕಣಿ ಒಳಗೆ, ಆ ಫುಲ್ ಆ ಗುಂಡಿ ಒಳಗೆ.
ಓಕೆ ಓಕೆ ಓಕೆ
ಒಂದು ಸರಿ ನೀರು ಬಿಟ್ಬಿಡೋದು.
ಹಾಂ
ಒಳಗಡೆ ನಿಮಗೆ ಇಪ್ಪತ್ತೈದು ದಿವಸ ನಂತರ ಹಗುರ ನೀವು ಇದನ್ನು ತೆರೆದು ನೋಡಿದಾಗ ಇಲ್ಲಿ ನೋಡಿ, ಈಗ ನಾವು ಇದಕ್ಕೆ ಇದಕ್ಕೆ ನೀರೇ ಬಿಡುವುದಿಲ್ಲ. ಅವ್ರು ತಂದು ಹಾಕಿ ಎಷ್ಟೋ ದಿನ ಆಯ್ತು ನೋಡಿ.
ಓಕೆ ಓಕೆ ಹಾಂ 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 ಹೌದು ಹೌದು ಹೌದಲ್ಲ ಮಾರ, ಕರೆಕ್ಟ್ ಕರೆಕ್ಟ್.
ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಡ್ರೈ ಐತಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ
ಹ್ಞೂ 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 ನೀರಂಶ ಅಲ್ಲಿ ಇರುತ್ತೆ.
ನೀರಂಶ ಇದೆ. ಇದು ಇಪ್ಪತ್ತೈದು ದಿನ ಇರುತ್ತೆ.
ಹಾಂ ಹಾಂ ಹ್ಞೂ ಈಗ ಹಾಂ ಹಾಂ ಮೇಲಿಗೆ ಇಲ್ಲ.
ಇದು ನೋಡಿ ಇಲ್ಲಿ ಮೇಲಿಗಿಲ್ಲ, ಇದಿಲ್ಲ, ಧೂಳಿದ್ದಾಗಿದೆ.
ಎಸ್ ಎಸ್ ಬನ್ನಿ ಈ ಕಡೆ ಬನ್ನಿ. ಇಲ್ಲೊಂದು ಪ್ರಶ್ನೆ ಇದೆ ನನಗೆ. ಈಗ ಈ ಮರ ಒಂದು ರೀತಿಲಿ ಒಂಥರ ಕಾಣಿಸ್ತಿದೆ ನನ್ನ ಕಣ್ಣಿಗೆ. ಇಲ್ಲಿ ನೋಡಿ, ಇಲ್ಲಿ ಇದು ಸ್ವಲ್ಪ ಸಪೂರ್ ಇದೆ ಆಯ್ತಾ?
ಹೌದು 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 ಹೇ ಹೌದು ಹೌದು ಹೌದು
ಇದು ನೋಡಿ, ಇದು ತುಂಬಾ ದೊಡ್ಡದಿದೆ.
ಇದು ದಪ್ಪ ಇದೆ ಡಿಫರೆನ್ಸ್ ನೋಡಿ.
ಯಾಕೆ ಇದು ಡಿಫ್ರೆನ್ಸ್ ಆಯ್ತು ಅಂತ? ಹಾಂ ಹಾಂ
ಈ ಗಿಡನೂ ಈ ಗಿಡನೂ ಜಾತಿ ಗುಣದಲ್ಲಿ ಏನು ವ್ಯತ್ಯಾಸ ಇಲ್ಲ.
ಓಕೆ
ಅದು ಒಂದೊಂದು ಹೆಲ್ತ್.
ಹಾಂ
ಒಂದು ತಾಯಿಗೆ ಐದು ಜನ ಮಕ್ಕಳಿದ್ರೆ ಒಬ್ಬ ಸಖತ್ ಆಳ ಇರ್ತಾರೆ, ಸಾಲಿಡ್ ಆಳ, ಮತ್ತೊಬ್ಬ ವೀಕ್ ಇದ್ದ, ಅವ್ರ ಮಗ ಅಲ್ಲ ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು. ಹಾಂ ಹಾಂ ಅಲ್ಲ.
ಇದು ಬೀಜ ಉಪಚಾರ ಫೇಲ್ ಆಗಿದ್ದಲ್ಲ, ಇದ್ರ ಅದ್ರದ್ದು ದೇಹ ಸ್ಥಿತಿ ಆ ರೀತಿ ಇದೆ, ಇದ್ರ ದೇಹ ಸ್ಥಿತಿ.
ಹಾಂ ಬಟ್ ಬಟ್ ಫಲ ಕೊಡೋದ್ರಲ್ಲಿ ಏನೋ ವ್ಯತ್ಯಾಸ ಆಗುತ್ತಾ?
ಆದ್ರೆ ನಿಜವಾಗಿ ಇದಕ್ಕಿಂತ ಇದು ಬೆಟರ್, ಅದರಲ್ಲಿ ಕೊಡೋಕ್ಕಿಂತ ಇದರಲ್ಲಿ ಜಾಸ್ತಿ ಕೊಡುತ್ತೆ.
ಈ ಸಪೂರ್ ಇರೋದೇ ಜಾಸ್ತಿ ಫಲ ಕೊಡುತ್ತೆ. ಹೌದಾ?
ನೀವು ಅಡಿಕೆ ಮರ ಎಷ್ಟು ನೋಡಿ ಒಂದು ತೆಳ್ಳಗೆ ಬರುತ್ತೋ ಅಷ್ಟು ಮರನಲ್ಲಿ ಅಡಿಕೆಗಳು ಜಾಸ್ತಿ ಬರುತ್ತೆ.
ಹಾಂ ಜಾಸ್ತಿ.
ನೀವು ಅಡಿಕೆ ಮರ ದಪ್ಪ ಬಂದಷ್ಟು ಅದು ಸುಮ್ಮನೆ ಏನಾಗುತ್ತೆ
ಹಾಂ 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 ಅಲ್ಲ, ಇದು ಒಂಥರ ಡುಮ್ಮಗಾಗಿದೆ ಇದು. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತೇಳಿ, ತಲೆವರೆಗೂ ಹಂಗೆ ಇದೆ.
ಇದು ಹೌದು, ಇದು ಸೇಮ್.
ಹಾಂ ಹಾಂ
ಅಂದ್ರೆ ಆಹಾರ ಅದಕ್ಕೇನು ಕಡಿಮೆ ಆಗಿಲ್ಲ, ಇದಕ್ಕೂ ಅದಕ್ಕೂ ಒಂದೇ ರೀತಿ ಆಹಾರ ಸಿಕ್ಕ
ಓಕೆ ಓಕೆ. ನೀವೇನೋ ಕೈಯಲ್ಲಿ ಏನೋ ಹಿಡ್ಕೊ ಬಂದ್ರಿ, ಏನದು?
ಅಲ್ಲ ಅಲ್ಲ, ಇದರಲ್ಲಿ ಹುಟ್ಟಿದಂಥ ಹುಲ್ಲಿದು ಕಳೆಗಳು ತೆಗಿತಾ ಅಲ್ಲ, ನಾವು ಮಿನಿಮಮ್ ತೆಗಿತೇವೆ.
ಹಾಂ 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 ಈ ಈ ಕಳೆಗಳನ್ನೆಲ್ಲ ತೆಗಿಬೇಕಾ ಹೆಂಗೆ? ಓಕೆ.
ಕೆಲವೊಂದು ಸರಿ ನಾವು ಹುಲ್ಲನ್ನು ತೆಗಿಬಾರ್ದಂತ ಇದೆ.
ಹಾಂ ಹಾಂ ಓಕೆ.
ಕಂಪ್ಲೀಟ್ ನೀವು ತೆಗೆದಾಗ ಅಲ್ಲಿ ಅದಕ್ಕೆ ಆ ಜಾಗದಲ್ಲಿ ಸ್ವಲ್ಪ ಇದು ಸಿಗುವುದಿಲ್ಲ, ಯಾವುದು ಅದಕ್ಕೆ ನೆರಳು ಸಿಗುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹುಲ್ಲಿನಿಂದ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಮತ್ತು ಕಳೆನಾಶಕ ಹೊಡೆಯಬಾರ್ದು. ನಿಮ್ಗೆ ಅರ್ಧ ಫೀಟ್ ಅನ್ನೋದು ಮಣ್ಣನ್ನು ಮಣ್ಣನ್ನು ನಾಶ ಆಗುತ್ತೆ.
ಅದೇ ಅದೇ ಅದಕ್ಕೆ ಬಂದೆ ನಾನು, ಕಳೆನಾಶ.
ನೀವು ಕಳೆನಾಶಕ ಹೊಡೆದು ಬಿಟ್ಟು, ನಾವು ಕಳೆನಾಶಕ ಹೊಡೆಯುವುದಿಲ್ಲ ನೋಡಿ, ನಮ್ಮ ಟೈಮ್ ಇದ್ದಾಗ ಎಲ್ಲ ಕಿತ್ತು ಬಿಡ್ತೇವೆ ನೋಡಿ.
ಹೌದಾ? ಓಕೆ, ಎಲ್ಲಿ?
ಇದು ನೋಡಿ ಈಗ ಇಲ್ಲಿದೆ, ಇದ್ರ ತಲೆ ಇಲ್ಲಿದೆ ಅಲ್ಲ, ಇದ್ರ ಬುಡ ಇಲ್ಲಿದೆ ನೋಡಿ, ಅದ್ರ ತಲೆಯಲ್ಲಿದೆ ನೋಡಿ, ಇಲ್ಲಿ ಇಲ್ಲಿ ನೋಡಿ ಎಷ್ಟು ಉದ್ದ ಬರುತ್ತೆ ನೋಡಿ.
ಹಾಂ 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 ಓ ಹೋ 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 ನೋಡಿ, ಕೈಯಲ್ಲಿ ಹಿಂಗೆ ಕೀಳೋದು.
ಕೇಳುದು ಅಲ್ಲ, ಇದಕ್ಕಿಂತ ಉದ್ದ ಇದೆ ನಿಮಗೆ.
ಓಕೆ ಓಕೆ ಹಾಂ
ಸಾಧಾರಣ ನಿಮ್ಗೆ ಐ ಐದು ಆರು ಫೀಟನ್ನು ಉದ್ದದ ಹುಲ್ಲೆಲ್ಲ ಇರ್ತವೆ.
ಓಕೆ ಓಕೆ ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಸಸಿ ಇದೆ ನೋಡಿ, ಇಲ್ಲೊಂದು ಚಿಕ್ಕದು ಚಿಕ್ಕದು ಇದು ಇದು ತುಂಬಾ ಹೆಲ್ದಿ ಅಂತ, ಇದು ಹೆಲ್ತಿಗೆ ತುಂಬಾ ಒಳ್ಳೇದು.
ಇಲ್ಲಿ ನೋಡಿ, ಏ ಇವಲ್ಲ ಇಲ್ಲಿ ನೋಡಿ. ಹೌದು ಹೌದು, ಅದು ತುಂಬ ಹೆಲ್ತಿಗೆ ಒಳ್ಳೇದಲ್ಲ.
ಅಂದ್ರೆ ಈ ಮಕ್ಕಳ ಜ್ಞಾನಕ್ಕೆಲ್ಲ ಇದು ತುಂಬಾ ಪ್ಲಸ್ಸು ಅಂತ ಹೇಳ್ತಾರೆ.
ಹೌದು ಖಂಡಿತ.
ನಾವೆಲ್ಲ ಮಕ್ಕಳಿರ್ಬೇಕಾದ್ರೆ ತೋಟದಿಂದ ಇದನ್ನ ಕಿತ್ಕೊಂಡು ತಿಂತಿದ್ವಿ.
ಇದು ಇದು ಚಟ್ನಿ ಚಟ್ನಿ ಮಾಡ್ತಾರೆ.
ಇದ್ರಲ್ಲಿ ಚಟ್ನಿ ಕೂಡ ಮಾಡ್ತಾರೆ. ಇದನ್ನ ತಿಂದ್ರೆ ಸಖತ್ತಾಗಿರುತ್ತೆ. ನಾನು ಎಲ್ಲಿ ಸಿಕ್ಕರೂ ತಿಂತೀನಿ ಇದನ್ನ.
ಇದೇನು ಈಗ ಇದು ಭಾಳ ಒಳ್ಳೇದಂತ.
ಹ್ಮ್ ನೆನಪಿನ ಶಕ್ತಿಗೆ ಬಹಳ ಒಳ್ಳೇದಂತೆ.
ಮತ್ತು ಜ್ಞಾನಶಕ್ತಿ, ಹಾಂ ನೆನಪು.
ನೋಡಿ ವೀಕ್ಷಕರೇ, ಒಂದು ತೋಟಕ್ಕೆ ಬಂದ್ರೆ ಎಷ್ಟೆಲ್ಲ ವಿಚಾರಗಳಿರುತ್ತೆ ಮಾತಾಡೋದಕ್ಕೆ. ಸೊ ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅನ್ಕೊಂತೀನಿ. ಕಳೆದ ಮೂರು ಎಪಿಸೋಡ್ಗಳಲ್ಲಿ ನಮಗೆ ಈ ಅಡಿಕೆ ತೋಟದ ಬಗ್ಗೆ, ಅದರ ಸಂರಕ್ಷಣೆ ಬಗ್ಗೆ, ಅದರ ನೆಡುವಿಕೆಯ ಬಗ್ಗೆ, ಎಲ್ಲವುದ್ರ ಬಗ್ಗೆ, ಅದರ ವ್ಯಾಪಾರ ಇರ್ಬೋದು, ವಹಿವಾಟು ಇರ್ಬೋದು, ಲಾಭ ಇರ್ಬೋದು, ನಷ್ಟ ಇರ್ಬೋದು, ಪ್ರತಿ ಒಂದ್ರ ಬಗ್ಗೆನೂ Dinakar Shetty Mumbaru ಅವರು ನಮ್ಮ ಮಾಹಿತಿಯನ್ನು ಕೊಟ್ಟರು. ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಯಾರಾದರೂ ಇವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ಇವ್ರಿಗೆ ನೇರವಾಗಿ ಕರೆ ಮಾಡಿ ಮಾತಾಡ್ಬೋದು.
ನಮಗೆ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು ಗುರುಗಳೇ. Thank you.
Thank you. Okay.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಅಡಿಕೆ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಈ ಬೆಳೆಯನ್ನ ಮಾಡಿಕೊಂಡು ಕೂಡ ಲಕ್ಷ ಕೋಟಿ ದುಡಿಯೋರನ್ನ ನಾನು ನೋಡಿದ್ದೀನಿ. ದುಡಿಬಹುದು, ಆದರೆ ಮುಂಜಾಗ್ರತೆಯಾಗಿ ಕೆಲವೊಂದು ಅಂಶಗಳನ್ನ ಗಣನೆಗೆ ತಗೊಂಡು ಮನಸ್ಸಲ್ಲಿ ಇಟ್ಕೊಂಡು ತೋಟವನ್ನ ಮಾಡಿ ಬೆಳೆಯನ್ನ ಬೆಳೆದ್ರೆ ಅದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.